ನಮಸ್ಕಾರ, ಪಿತ್ತಕೋಶ ಕಲ್ಲು ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಧನುಶ್ರೀ. ಇವತ್ತಿನ ಕಾರ್ಯಕ್ರಮದಲ್ಲಿ ಗಾಲ್ ಬ್ಲ್ಯಾಡರ್ ಪಿತ್ತಕೋಶ ಅಂದರೆ ಏನು, ಅದು ಬಾಡಿಗೆ ಹೇಗೆ ಉಪಯೋಗ ಆಗುತ್ತೆ, ಪಿತ್ತಕೋಶದಲ್ಲಿ ಕಲ್ಲು ಯಾಕಾಗುತ್ತೆ, ಅದರಿಂದ ಏನೆಲ್ಲ ತೊಂದರೆ ಆಗುತ್ತೆ, ಹಾಗೆ ಅದಕ್ಕೆ ಏನನ್ನ ಟ್ರೀಟ್ಮೆಂಟ್ ತಗೋಬೇಕು, ಯಾವ ರೀತಿ ಗುಣಪಡಿಸ್ಕೋಬೇಕು, ಇದೆಲ್ಲದರ ಬಗ್ಗೆ ಮಾಹಿತಿಯನ್ನು ನೀಡೋಕ್ಕೆ ಇವತ್ತು ನಮ್ಮ ಜೊತೆ ಇದ್ದಾರೆ ಡಾಕ್ಟರ್ ವಿನಯ್ ಎವಿ, ಜನರಲ್ ಹಾಗೆ ಲ್ಯಾಪ್ರೋಸ್ಕೋಪಿಕ್ ಸರ್ಜನ್, Manipal Hospital ಮಲ್ಲೇಶ್ವರಂ. ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ಹಲೋ.
ಈಗ ನಾನು ಕಾರ್ಯಕ್ರಮದಲ್ಲೇ ಮೊದಲೇ ಹೇಳಿದೆ ಪಿತ್ತಕೋಶದ ಬಗ್ಗೆ ಮಾತಾಡ್ತೀವಿ ಅಂತ. ಸೊ ಮೊದಲನೇದಾಗಿ ಪಿತ್ತಕೋಶ ಅಂದರೆ ಏನು, ಅದು ಹೇಗೆ ವರ್ಕ್ ಆಗುತ್ತೆ, ನಮ್ಮ ಬಾಡಿಗೆ ಅದರಿಂದ ಏನು ಯೂಸ್ ಆಗುತ್ತೆ ಸರ್?
ಸೊ ನಮಸ್ತೆ ಎಲ್ಲರಿಗೂ. ಪಿತ್ತಕೋಶ ಅಂದರೆ ಒಂದು ಚೀಲ, ಅದು ಲಿವರ್ ಕೆಳಗಡೆ ಒಂದು ಚಿಕ್ಕ ಅಂಗ. ಸೊ ಲಿವರಲ್ಲಿ ಏನು ಬೈಲ್ ಜ್ಯೂಸ್ ಇಲ್ಲ ಪಿತ್ತದ ಜ್ಯೂಸ್ ಅಂತ ಪ್ರೊಡ್ಯೂಸ್ ಆಗುತ್ತೆ, ಅದು ಗಾಲ್ ಬ್ಲ್ಯಾಡರಲ್ಲಿ ಬಂದು ಸ್ಟೋರೇಜ್ ಆಗುತ್ತೆ. ಸೊ ಆ ಜ್ಯೂಸ್ ಯಾವಾಗ ನಾವು ತಿಂತೀವಿ ಆಹಾರ, ಅದು ಗಾಲ್ ಬ್ಲ್ಯಾಡರಿಂದ ಜ್ಯೂಸ್ನ ಪಂಪ್ ಮಾಡಿ ಕರಳಿಗೆ ಹೋಗುತ್ತೆ. ಕರಳಲ್ಲಿ ಆ ಡೈಜೆಷನ್ ಮತ್ತು ಅಬ್ಸಾರ್ಪ್ಷನ್ಗೆ ಯೂಸ್ ಆಗುತ್ತೆ. ಸೊ ಲಿವರಲ್ಲಿ ಪ್ರತಿ ದಿವಸ ಅರೌಂಡ್ 2 ಲೀಟರ್ಸ್, 2 ಲೀಟ್ರಷ್ಟು ಪಿತ್ತ ಜ್ಯೂಸ್ ಪ್ರೊಡ್ಯೂಸ್ ಆಗುತ್ತೆ. ಸೊ ಈ ಜ್ಯೂಸು ಅರೌಂಡ್ 70 to 80 ml ಮಾತ್ರ ಪಿತ್ತಕೋಶದಲ್ಲಿ ಸ್ಟೋರ್ ಆಗುತ್ತೆ. ಸೊ ಈ ಸ್ಟೋರ್ ಆಗಿದ್ದ ಜ್ಯೂಸು ಯಾವಾಗಾರು ನಾವು ಆಯಿಲಿ ಫುಡ್ ಇಲ್ಲ ಅಂದರೆ ಹೆವಿ ಫುಡ್ ಮಾಡಿದಾಗ ಮಾತ್ರ ಪಿತ್ತಕೋಶದಿಂದ ಜ್ಯೂಸ್ ಎಕ್ಸ್ಟ್ರಾ ಸ್ವಲ್ಪ ಪಂಪ್ ಆಗಿ ಅದರಿಂದ ಬರೋ ಜ್ಯೂಸು ಕರಳಲ್ಲಿ ಡೈಜೆಷನ್ ಮತ್ತು ಅಬ್ಸಾರ್ಪ್ಷನ್ಗೆ ಉಪಯೋಗ ಆಗುತ್ತೆ.
ಸರ್ ಹಾಗಿದ್ರೆ ಈಗ ನಾವು ಪಿತ್ತಕೋಶದ ಕಲ್ಲು ಬಗ್ಗೆ ಮಾತಾಡ್ತೀವಿ ಅಂತ ಹೇಳಿದ್ರಿ. ಈ ಪಿತ್ತಕೋಶದ ಕಲ್ಲು ಅಂದರೆ ಏನು, ಯಾಕಾಗುತ್ತೆ ಅದು ಹಾಗಿದ್ರೆ?
ಸೊ ನಾನು ಹೇಳೋ ರೀತಿ ಈ ಜ್ಯೂಸ್ ಯಾವಾಗ ಲಿವರಿಂದ ಪ್ರೊಡ್ಯೂಸ್ ಆಗುತ್ತೆ ಮತ್ತು ಪಿತ್ತಕೋಶದಲ್ಲಿ ಸ್ಟೋರೇಜ್ ಆಗುತ್ತೆ ಅರೌಂಡ್ 70 to 80 ml, ಅದು ನೀರಿನ ಅಂಶ ಥರ ಇರುತ್ತೆ. ಅದು ಆ ಪಿತ್ತಕೋಶದಲ್ಲಿ ಏನು ಹೊಸದಾಗಿ ಜ್ಯೂಸ್ ಏನು ಪ್ರೊಡ್ಯೂಸ್ ಆಗಲ್ಲ. ಸೊ ಈ ಜ್ಯೂಸ್ ನೀರು ಎಕ್ಸ್ಟ್ರಾ ಏನಿದೆ ಅದು ಪಿತ್ತಕೋಶದಲ್ಲಿ ಕಾನ್ಸಂಟ್ರೇಟ್ ಆಗುತ್ತೆ. ಸೊ ಕಾನ್ಸಂಟ್ರೇಟ್ ಆದಾಗ ಅದರಲ್ಲಿರೋ ಅಂಶ ಕೊಲೆಸ್ಟ್ರಾಲ್ ಅದು ಕ್ರಿಸ್ಟಲೈಸ್ ಆಗಿ ವಯಸ್ಸಾದ ಮೇಲೆ ಪರ್ಟಿಕ್ಯುಲರ್ಲಿ 40-45 ವರ್ಷ ಮೇಲ್ಪಟ್ಟವ್ರಿಗೆ ಯಾವಾಗ ಅದರದ್ದು ಫಂಕ್ಷನ್, ಅದರದ್ದು ಕಾರ್ಯ ಕಮ್ಮಿ ಆದಾಗ ಅದು ಕಲ್ಲಾಗಿ ಸೇರಿಕೊಳ್ಳುತ್ತೆ. ಸೊ ಇದು ಮೇನ್ಲಿ ಕೊಲೆಸ್ಟ್ರಾಲ್ ಕಲ್ಲು. ಸೊ ಇದು ಆದಾಗ ಎಷ್ಟೊಂದು ಜನಕ್ಕೆ ಅದ್ರ ಇದೆ ಅಂತಲೂ ಗೊತ್ತಾಗಲ್ಲ. ಯಾವಾಗ ಅದರಿಂದ ತೊಂದರೆ ಆದಾಗ ಇಲ್ಲಾಂದರೆ ಸ್ಕ್ಯಾನ್ ಮಾಡಿದಾಗ ಮಾತ್ರ ಅವ್ರಿಗೆ ಕಲ್ಲು ಆಗಿದೆ ಅಂತ ಗೊತ್ತಾಗುತ್ತೆ. ಸೊ ಅದು ಕಲ್ಲು ಬೇರೆ ಬೇರೆ ಥರ ವಿಧಾನ ಇರುತ್ತೆ. ಒಂದು ಕೊಲೆಸ್ಟ್ರಾಲ್ ಕಲ್ಲು ಅಂತ ಹೇಳ್ತೀವಿ, ಅದು very common. 80 to 90% of the people ಜನರಿಗೆ ಕೊಲೆಸ್ಟ್ರಾಲ್ ಕಲ್ಲುಗಳೇ ಹೆಚ್ಚು ಇರುತ್ತೆ. ಇನ್ನೊಬ್ರಿಗೆ ಯಾರಿಗೆ ಬ್ಲಡ್ಡಲ್ಲಿ ಕೆಲವು ತೊಂದರೆಗಳಿರುತ್ತೆ, ಹೀಮೋಲೈಟಿಕ್ ಡಿಸಾರ್ಡರ್ಸ್ ಅಂತ, ಅವ್ರಿಗೆ ಆ ಬ್ಲಡ್ ಡೆಸ್ಟ್ರಾಯ್ ಆದಾಗ ಅಲ್ಲಿ ಅದರದ್ದು ಹಿಮೋಗ್ಲೋಬಿನ್ ಅಂಶ ಹೋಗಿ ಅದರಲ್ಲಿ ಕಲ್ಲುಗಳು ಉತ್ಪತ್ತಿ ಆಗುತ್ತೆ. ಸೊ ಇದು ಎರಡು ಥರ ಕಲ್ಲು ಮತ್ತು ಅದು ಗಾಲ್ ಬ್ಲ್ಯಾಡ್ರಲ್ಲಿ ಆಗುವಂಥ ಕಲ್ಲದ್ದು ತೊಂದರೆಗಳು.
ಓಕೆ, ಹಾಗಿದ್ರೆ ಅದ್ರ ಲಕ್ಷಣಗಳೇನು ಸರ್? ಈಗ ನಮಗೆ ಪಿತ್ತಕೋಶದಲ್ಲಿ ಕಲ್ಲಾಗಿದೆ ಅಂತ ಹೇಗೆ ಗೊತ್ತಾಗುತ್ತೆ?
ಸೊ ನಾ ಹೇಳೋ ರೀತಿ ಎಷ್ಟೊಂದು ಜನಕ್ಕೆ ಕಲ್ಲು ಇದೆ ಅಂತಲೇ ಗೊತ್ತಾಗಲ್ಲ, ಬಟ್ ಒಬ್ರೊಬ್ರಿಗೆ ಕಲ್ಲಿಂದ ತುಂಬ ಜೋರಾಗಿ ಹೊಟ್ಟೆ ನೋವು ಬರ್ಬೋದು. ಮೇಲ್ಗಡೆ ಭಾಗ ಮತ್ತು ಬಲಭಾಗದಲ್ಲಿ ತುಂಬ ಜೋರಾಗಿ ಪೇನ್ ಬಂದಾಗ ಅದ್ರ ಜೊತೆ ವಾಂತಿ ಆಗೋದು, ಜೀರ್ಣ ಆಗದೆ ಇರೋದು, ಆ ಥರ ಆದಾಗ ಒಬ್ರೊಬ್ಬರು ಹಾಸ್ಪಿಟ್ಲ್ ವಿಸಿಟ್ ಮಾಡಿ ಸ್ಕ್ಯಾನ್ ಮಾಡಿದಾಗಲೇ ಅವ್ರಿಗೆ ಪಿತ್ತಕೋಶದಲ್ಲಿ ಕಲ್ಲಾಗಿದೆ ಅಂತ ಗೊತ್ತಾಗುತ್ತೆ. ಕೆಲವ್ರಿಗೆ ಲಕ್ಷಣಗಳು ನಾ ಹೇಳೋ ರೀತಿ ತುಂಬ ಜೋರು ಪೇನ್ ಇರುತ್ತೆ, ಅದು ಗ್ಯಾಸ್ಟ್ರೈಟಿಸ್ ಅಂತ ಅಂದ್ಕೊಂಡಿರ್ತಾರೆ ಕೆಲವರು. ಸ್ಕ್ಯಾನ್ ಮಾಡಿದಾಗಲೇ ಅದು ಕನ್ಫರ್ಮ್ ಆಗೋದು. ಸೊ ಒಬ್ರೊಬ್ಬರು ಜನರಲ್ ಚೆಕಪ್ ಮಾಡಿದಾಗ ಅವ್ರಿಗೆ ಸ್ಕ್ಯಾನಿಂಗ್, ಹೊಟ್ಟೆದು ಸ್ಕ್ಯಾನಿಂಗ್ ಮಾಡಿದಾಗ ಅಂಥವ್ರಿಗೆ ಕಲ್ಲಾಗಿದೆ ಅಂತ ಗೊತ್ತಾಗುತ್ತೆ. ಸೊ ರೋಗ ಲಕ್ಷಣಗಳು ಕಾಮನ್ ಆಗಿ ತುಂಬ ಜೋರಾಗಿ ಹೊಟ್ಟೆ ನೋವು ಬರೋದು, ವಾಂತಿ ಆಗೋದು, ಜೀರ್ಣ ಕಮ್ಮಿ ಆಗೋದು. ಈ ಹೊಟ್ಟೆ ನೋವು ಗ್ಯಾಸ್ಟ್ರೈಟಿಸ್ ಅಂತ ಅನಿಸುತ್ತೆ, ಬಟ್ ಗ್ಯಾಸ್ಟ್ರಿಕ್ ಮೆಡಿಸಿನ್ಸ್ ತೊಗೊಂಡ್ರೂ ಕಮ್ಮಿ ಆಗಲ್ಲ. ತುಂಬ ಕಾಲ ನೋವು ಇದ್ದು ಅವರು ಹಾಸ್ಪಿಟ್ಲಿಗೆ ಬರೋವಂಥ ಸಾಧ್ಯತೆಗಳು ಜಾಸ್ತಿ. ಕೆಲವರಿಗೆ ಆ ಕಲ್ಲೇನಾದ್ರು ಕೆಳಗಡೆ ಸ್ಲಿಪ್ ಆದರೆ ಜಾಂಡೀಸ್ ಎಲ್ಲ, ಕಣ್ಣು ಹಳದಿ ಆಗೋದು, ಯೂರಿನ್ ಯೆಲ್ಲೋಯಿಶ್ ಇಲ್ಲ ರೆಡ್ಡಿಶ್ ಹಂಗೆ ಪಾಸ್ ಆಗೋದು, ಅದು ಕಾಮನ್ ಆಗಿ ಬರುವಂಥ ರೋಗ ಲಕ್ಷಣಗಳು.
ಓಕೆ, ಈ ರೀತಿ ತೊಂದರೆ ಆದಾಗ ಏನು ಮಾಡಬೇಕಾಗಿರುತ್ತೆ ಅವರು?
ಸೊ ಯೂಶಲಿ ಈ ಥರ ಜೋರಾಗಿ ಹೊಟ್ಟೆ ನೋವು ಬಂದರೆ ಪೇಷಂಟ್ಸ್ ಫಸ್ಟ್ ಹಾಸ್ಪಿಟಲ್ ಎಮರ್ಜೆನ್ಸಿಗೆ ಇಲ್ಲ ಸರ್ಜನ್ ನಮ್ಮ ಕನ್ಸಲ್ಟೇಷನ್ ತೊಗೊಂಡು ಬರ್ತಾರೆ. ನಾವು ಅವ್ರನ್ನ ಪರೀಕ್ಷೆ ಮಾಡ್ತೀವಿ, ಏನು ತೊಂದರೆ ಆಗಿದೆ, ಎಲ್ಲಿ ನೋವಿದೆ ಅಂತ ಇದು ಮಾಡಿ ನಾವು ಗಾಲ್ ಬ್ಲ್ಯಾಡ್ರಲ್ಲಿ ಕಲ್ಲಿಂದ ತೊಂದರೆ ಇರ್ಬೋದು ಅಂದಾಗ ಅವ್ರಿಗೆ ಕೆಲವು ಬೇಸಿಕ್ ಬ್ಲಡ್ ಟೆಸ್ಟ್ ಮತ್ತು ಸ್ಕ್ಯಾನಿಂಗ್ ಬರ್ಕೊಡ್ತೀವಿ. ಸೊ ಬ್ಲಡ್ ಟೆಸ್ಟಲ್ಲಿ ಒಂದು ಇನ್ಫೆಕ್ಷನ್ ಎಷ್ಟಿದೆ ಅಂತ ನೋಡೋಕ್ಕೆ ಒಂದು ಕಂಪ್ಲೀಟ್ ಬ್ಲಡ್ ಕೌಂಟ್ ಅಂತೀವಿ, ಲಿವರ್ ಫಂಕ್ಷನ್ ಟೆಸ್ಟ್, ಸೊ ಲಿವರಲ್ಲಿ ಏನಾದ್ರು ವ್ಯತ್ಯಾಸಗಳಾಗಿದೆಯಾ ಪಿತ್ತಕೋಶ ಕಲ್ಲಿಂದ ಅಂತ ಒಂದು, ಮತ್ತು scanning, ultrasound, baseline investigation ultrasound ಮಾಡಿದಾಗ ಅದರಲ್ಲಿ ಗಾಲ್ ಬ್ಲ್ಯಾಡ್ರಲ್ಲಿ ಸ್ಟೋನ್ ಆಗಿದೆ ಅಂತ ಒಂದು ಕನ್ಫರ್ಮ್ ಆಗುತ್ತೆ. ಸೊ ಸ್ಟೋನ್ ಆಗಿದೆ ಪ್ಲಸ್ ಅದರಿಂದ ತೊಂದರೆ ಆಗಿದೆಯಾ ಅನ್ನೋದು ಸ್ಕ್ಯಾನಿಂಗಲ್ಲಿ ಕನ್ಫರ್ಮ್ ಆಗುತ್ತೆ. ಸೊ ಇದು ಬೇಸಿಕ್ ನಾವು ಪರೀಕ್ಷೆ ಬರ್ಕೊಡೋದು ಪೇಷಂಟ್ಸ್ಗೆ.
ಸರ್, ಈಗ ಸ್ಕ್ಯಾನಿಂಗ್ ಮಾಡ್ತೀರಾ, ಕಲ್ಲಿದೆ ಅಂತ ಗೊತ್ತಾಗುತ್ತೆ, ಬಟ್ ಅದರಿಂದ ಏನೂ ತೊಂದರೆ ಆಗ್ತಿರಲ್ಲ, ಅವ್ರಿಗೇನು ಲಕ್ಷಣ ಕಾಣಿಸ್ಕೊಂಡಿರಲ್ಲ, ನೋವು ಇರಲ್ಲ. ಆ ಟೈಮಲ್ಲಿ ಅವ್ರಿಗೆ ಏನು ಮಾಡಬೇಕಾಗಿರುತ್ತೆ?
ಸೊ ನಾನು ಹೇಳೋ ರೀತಿ ಎಷ್ಟೊಂದು ಜನಕ್ಕೆ ಅವ್ರಿಗೆ ಕಲ್ಲಿದೆ ಅಂತಲೇ ಗೊತ್ತಿರಲ್ಲ. ಈ ಥರ ಹೆಲ್ತ್ ಸ್ಕ್ರೀನಿಂಗ್ ಮಾಡಿದಾಗ ಸ್ಕ್ಯಾನಿಂಗಲ್ಲಿ ಅವ್ರಿಗೆ ಕಲ್ಲಾಗಿದೆ, ಅದನ್ನು ಇನ್ಸಿಡೆಂಟಲ್ ಗಾಲ್ ಬ್ಲ್ಯಾಡರ್ ಸ್ಟೋನ್ಸ್ ಅಂತ ಹೇಳ್ತೀವಿ. ಸೊ ಅವ್ರಿಗೆ ತೊಂದರೆ ಕೊಟ್ಟಿಲ್ಲ ಅಂದರೆ ಯೂಶಲಿ ನಾವು ಸರ್ಜರಿ ಅಡ್ವೈಸ್ ಮಾಡಲ್ಲ. ಅವ್ರಿಗೆ ಏನು ಚಿಕಿತ್ಸೆ ಬೇಡ, ಪ್ರತಿ ದಿವಸ ನಿಮ್ಮ ರೆಗ್ಯುಲರ್ ಟೈಮ್ ಮೀಲ್ಸ್ ಊಟ ಮಾಡಿ, ಆದಷ್ಟು ಆಯಿಲ್ ಅಂಶ ಅಂದರೆ ಫ್ರೈಡ್ ಐಟಮ್ಸ್ ಆ ಥರದ ಫುಡ್ನ ಸ್ವಲ್ಪ ಕಂಟ್ರೋಲ್ ಮಾಡಿ, ಚೆನ್ನಾಗಿ ನೀರು ಕುಡೀರಿ, ಏನಾದರೂ ತೊಂದರೆ ಬಂದರೆ ಇಮ್ಮಿಡಿಯೇಟಾಗಿ ಬಂದು ನಮ್ಮನ್ನ ಭೇಟಿ ಮಾಡಿ ಅಂತ ಅವ್ರಿಗೆ ಸಜೆಸ್ಟ್ ಮಾಡ್ತೀವಿ. ಒಬ್ರೊಬ್ಬರು ಶುಗರ್ ಇರೋ ಪೇಷಂಟ್ಸ್, ಸ್ವಲ್ಪ ವಯಸ್ಸಾಗಿರೋರು, ಸ್ವಲ್ಪ ಕಾಂಪ್ಲಿಕೇಶನ್ಸ್ ಜಾಸ್ತಿ ಆಗೋ ಥರ, ಅಂದರೆ ವಯಸ್ಸಾಗಿ ಹಾರ್ಟಿನ ಪ್ರಾಬ್ಲಮ್ಮು, ಶುಗರ್ ಪ್ರಾಬ್ಲಮ್ ಅಂಥವ್ರಿಗೆ ನಾವು ಅವ್ರಿಗೆ ತೊಂದರೆ ಕೊಟ್ಟಿಲ್ಲ ಅಂದ್ರೂ ಸರ್ಜರಿ ಮಾಡಿಸ್ಕೊಳ್ಳಿ ನಿಮ್ಮ ಒಳ್ಳೆಯದಕ್ಕೆ. ಏನಾದ್ರು ತೊಂದರೆ ಕೊಟ್ಟಾಗ ಅದರಿಂದ ಆಗೋ ಪರಿಣಾಮಗಳು ತುಂಬ ಕಾಂಪ್ಲಿಕೇಶನ್ಸ್ ತುಂಬ ಜಾಸ್ತಿ ಇರುತ್ತೆ, ರಿಕವರಿ ಆಗೋದು ತುಂಬ ಕಷ್ಟ ಅಂತ ಸಜೆಸ್ಟ್ ಮಾಡ್ತೀವಿ.
ಹಾಗಿದ್ರೆ ಈಗ ನಾರ್ಮಲ್ ಏಜ್ ಅಂದರೆ ಒಂದು 30-40 ಈ ಏಜಲ್ಲಿರೋರಿಗೆ ಅವ್ರಿಗೆ ಕಲ್ಲಿದೆ ಅಂತ ಗೊತ್ತಾಗಿ ಏನು ತೊಂದರೆ ಆಗಿಲ್ಲ ಅಂದರೆ ಸರ್ಜರಿ ಮಾಡೋ ಅವಶ್ಯಕತೆ ಇಲ್ಲ ಅಂತನಾ?
ಅವಶ್ಯಕತೆ ಇಲ್ಲ ಖಂಡಿತ. ಅವ್ರಿಗೆ ಕಲ್ಲಿಂದ ಅವ್ರಿಗೆ ತೊಂದರೆ ಕೊಟ್ಟಿಲ್ಲ ಅಂದರೆ ಸರ್ಜರಿ ಅವಶ್ಯಕತೆ ಇರಲ್ಲ.
ಓಕೆ, ಹಾಗಿದ್ರೆ ಬೇರೆ ಯಾವ ಯಾವ ರೀತಿ ಟ್ರೀಟ್ಮೆಂಟ್ ಇದೆ ಸರ್ ಈಗ ಪಿತ್ತಕೋಶ ಕಲ್ಲಿಗೆ?
ಸೊ ನಾನು ಹೇಳೋ ರೀತಿ ಆ ಪೇಷಂಟ್ ತುಂಬ ಜೋರಾಗಿ ಹೊಟ್ಟೆ ನೋವು ಬಂದು, ಇಲ್ಲ ಜಾಂಡೀಸ್ ಆಗಿ ಬಂದಿದ್ದಾರೆ, ಇಲ್ಲ ತುಂಬ ವಾಂತಿ ಆಗಿದೆ, ನಾವು ಪರೀಕ್ಷೆ ಮಾಡಿದಾಗ ಸ್ಕ್ಯಾನಿಂಗಲ್ಲಿ ಅಲ್ಟ್ರಾಸೌಂಡಲ್ಲಿ ಕಲ್ಲಿದೆ, ಕಲ್ಲಿಂದ ಅವ್ರಿಗೆ ತೊಂದರೆ ಆಗಿದೆ ಅಂತ ಕನ್ಫರ್ಮ್ ಆದಾಗ ನಾವು ಸಜೆಸ್ಟ್ ಮಾಡೋದು ಅದಕ್ಕೆ ಒಂದೇ ಟ್ರೀಟ್ಮೆಂಟ್, ಅದು ಲ್ಯಾಪ್ರೋಸ್ಕೋಪಿಕ್. ಇಲ್ಲಾಂದರೆ ಅದನ್ನು ಕಾಮನ್ ಟರ್ಮ್ಸಲ್ಲಿ ಕೀ ಹೋಲ್ ಸರ್ಜರಿ, ಇಲ್ಲಾಂದರೆ ಲೇಸರ್ ಸರ್ಜರಿ ಅಂತ ಹೇಳ್ತಾರೆ. ಅದನ್ನು ನಾವು ಸಜೆಸ್ಟ್ ಮಾಡ್ತೀವಿ. It's a gold standard. ಎಲ್ಲೇ ಹೋದರೂ ಇದೇ ಫಸ್ಟ್ ಲೈನ್ ಆಫ್ ಟ್ರೀಟ್ಮೆಂಟ್. ಮುಂಚೆ ಕಾಲದಲ್ಲೆಲ್ಲ ಓಪನ್ ಸರ್ಜರಿ ಅಂತ ಹೇಳ್ತಿದ್ರಿ, ಕಟ್ ಮಾಡಿ ದೊಡ್ಡದಾಗಿ ರಿಬ್ ಕೇಜ್ ಕೆಳಗಡೆ ಸರ್ಜರಿ ಮಾಡ್ತಿದ್ರು. ಈಗೆಲ್ಲ ಚಿಕ್ಕ ಚಿಕ್ಕ ಹೋಲ್ ಮಾಡಿ 3-4 ಹೋಲ್ ಮಾಡಿ ಮಾಡುವಂಥ surgery. So it's a laparoscopic gall bladder surgery. So gall bladder ಮತ್ತು ಪಿತ್ತಕೋಶದಲ್ಲಿರೋ ಕಲ್ಲುಗಳು ಎರಡನ್ನೂ ತೆಗಿಬೇಕಾಗತ್ತೆ. ಬರೀ ಕಲ್ಲು ಎಲ್ಲೂ ತೆಗಿಯಲ್ಲ, ತೆಗೆದರೆ ಗಾಲ್ ಬ್ಲ್ಯಾಡರಲ್ಲಿ ವಾಪಸ್ ಸ್ಟೋನ್ಗಳಾಗ್ತದೆ. ಸೊ ಅದರಿಂದ ಸರ್ಜರಿ ಮಾಡಿ ಪಿತ್ತಚೀಲ ಪಿತ್ತಕೋಶದಲ್ಲಿರೋ ಕಲ್ಲುಗಳು ಎರಡನ್ನೂ ತೆಗಿಲೇಬೇಕಾಗತ್ತೆ. ಸೊ ಇದು ಅದರದ್ದು ಬೆಸ್ಟ್ ಟ್ರೀಟ್ಮೆಂಟ್.
ಹಾಗಿದ್ರೆ ಈಗ ನಾರ್ಮಲಿ ಸರ್ಜರಿ ಅಂದರೆ ಎಲ್ಲ ಅಂದ್ಕೊಳ್ಳೋದೇ ಓಪನ್ ಸರ್ಜರಿ ಮಾಡ್ತಾರೆ ಅಂತ ಹೇಳಿ, ಸೊ ಹಾಗಿದ್ರೆ ಆ ರೀತಿ ಸರ್ಜರಿ ಮಾಡೋ ಅವಶ್ಯಕತೆ ಇಲ್ಲ ಅಂತ.
ಸೊ ಈಗಿನ ಕಾಲದಲ್ಲಿ ಆಲ್ಮೋಸ್ಟ್ ಲಾಸ್ಟ್ 15, 20, 30 ಇಯರ್ಸಿಂದ laparoscopic has become a gold standard. ಎಲ್ಲೇ ಹೋದ್ರೂ ಅದೇ first mode of treatment. So ಅದರದ್ದು advantages, disadvantages. Advantages compared to the open surgery ಅಂದರೆ ಓಪನ್ ಮಾಡಿ ಕಟ್ ಮಾಡಿ ಮಾಡೋದ್ಕಿಂತ ಚಿಕ್ಕ ಚಿಕ್ಕ ಗಾಯ ಇರೋದ್ರಿಂದ ರಿಕವರಿ ತುಂಬ ಬೇಗ ಇರುತ್ತೆ, ನೋವು ಕಡಿಮೆ ಇರುತ್ತೆ, ಗಾಯದಲ್ಲಾಗೋ ತೊಂದರೆಗಳು, ಹರ್ನಿಯಾ, ಇನ್ಫೆಕ್ಷನ್ಸ್ ತುಂಬ ಕಮ್ಮಿ ಇರುತ್ತೆ. ಸೊ ಲ್ಯಾಪ್ರೋಸ್ಕೋಪಿಕ್ ಡೆಫಿನೆಟ್ಲಿ ಅದು ಫಸ್ಟ್ ಲೈನ್ ಆಫ್ ಟ್ರೀಟ್ಮೆಂಟ್. ಈಗಿನ ಕಾಲದಲ್ಲಿ ಆಲ್ಮೋಸ್ಟ್ 90% ಸರ್ಜನ್ಸ್ ಎಲ್ಲೇ ಹೋದ್ರೂ ಲ್ಯಾಪ್ರೋಸ್ಕೋಪಿಕ್ ಸರ್ಜರಿನೇ ಅಡ್ವೈಸ್ ಮಾಡೋದು.
ಹಾಗಿದ್ರೆ ಸರ್ಜರಿ ಅಂತೂ ತುಂಬ ಅಂದರೆ ಸ್ವಲ್ಪ ಈಸಿ ಆಗಿದೆ ಕಂಪ್ಯಾರಿಟಿವ್ಲಿ ಅದಕ್ಕೆ ಅಂತ ಗೊತ್ತಾಯಿತು. ಈ ಸರ್ಜರಿ ಆದಮೇಲೆ ಹಾಸ್ಪಿಟಲಲ್ಲಿ ಎಷ್ಟು ದಿನ ಇರಬೇಕಾಗುತ್ತೆ?
ಯೂಶಲಿ ಇದೆಲ್ಲ ಹೊರಗಡೆ ಈ ವೆಸ್ಟರ್ನ್ ಕಂಟ್ರೀಸ್, US, UK ಅಲ್ಲೆಲ್ಲ ಡೇ ಕೇರ್ ಸರ್ಜರಿ ಅಂತ ಮಾಡ್ತಾರೆ. ಅಂದರೆ ಬೆಳಗ್ಗೆ ಬಂದು ಸರ್ಜರಿ ಮಾಡಿಸ್ಕೊಂಡು ಸಂಜೆ ಇಲ್ಲ ನೈಟ್ ಅಷ್ಟರಲ್ಲಿ ಆರಾಮಾಗಿದ್ದರೆ ಮನೆಗೂ ಕಳಿಸ್ತೀವಿ. ಬಟ್ ಇನ್ಶೂರೆನ್ಸ್ ಪರ್ಪಸ್ಗೆ 24 ಅವರ್ಸ್ ಇರಲೇಬೇಕು. ಇಂಡಿಯಾಲೂ ಅಷ್ಟೇ, ಈಗೆಲ್ಲ ಕೆಲವು ಸೆಂಟ್ರಲ್ಲಿ ಡೇ ಕೇರ್ ಸರ್ಜರೀಸ್ ಅಂತ ಮಾಡ್ತಾರೆ. ಬಟ್ ನಮ್ಮದ್ರಲ್ಲಿ ಯೂಶಲಿ 24 ಅವರ್ಸ್ ಇಟ್ಕೊಳ್ತೀವಿ. ಸೊ ಲ್ಯಾಪ್ರೋಸ್ಕೋಪಿಕ್ ಬೆಳಗ್ಗೆ ಬಂದು ಅಡ್ಮಿಷನ್ ಆದರೆ ಖಾಲಿ ಹೊಟ್ಟೆಲಿ ಸರ್ಜರಿ ಅವತ್ತೇ ಇರುತ್ತೆ. ನೆಕ್ಸ್ಟ್ ದಿನ ಬೆಳಗ್ಗೆ ಅಷ್ಟರಲ್ಲಿ ಅವ್ರು ಆರಾಮಾಗಿದ್ದರೆ, ನೋವೆಲ್ಲ ಕಡಿಮೆ ಆಗಿ ಅವರು ಆಹಾರ ಎಲ್ಲ ಸೇವನೆ ಮಾಡಿದರೆ ತೊಂದರೆ ಏನಿಲ್ಲ ಅಂದರೆ ಯೂಶಲಿ ಒಂದು ದಿವಸದಲ್ಲಿ ನಾವು ಮನೆಗೆ ಕಳಿಸ್ತೀವಿ.
ಓನ್ಲಿ ಒಂದೇ ದಿನ ಆಪ್ರೇಷನ್ ಆದಮೇಲೆ ಕೂಡ. Nice, Great sir.
S.
ಹಾಗಿದ್ರೆ ಈ ಆಪ್ರೇಷನ್ ಆದಮೇಲೆ ಅವರು ಗುಣ ಆಗೋಕೆ ಎಷ್ಟು ದಿನ ಬೇಕಾಗುತ್ತೆ?
ಸೊ ಇದು ಚಿಕ್ಕ ಹೋಲ್ಸಿಂದ ಮಾಡಿರೋ ಸರ್ಜರಿ ಇರೋದ್ರಿಂದ ಆ್ಯಸ್ I told you ಬರೀ ಒಂದು ದಿವಸದಲ್ಲಿ ಮನೆಗೆ ಕಳಿಸ್ತೀವಿ. 3-4 ದಿವಸ, ಮ್ಯಾಕ್ಸಿಮಮ್ ಒಂದು ವಾರದಲ್ಲಿ ಅವ್ರಿಗೆ ನೋವೆಲ್ಲ ಕಡಿಮೆ ಆಗಿ ಅವರು ದಿನ ಅವ್ರದ್ದು ರೊಟೀನ್ ಆ್ಯಕ್ಟಿವಿಟೀಸ್ನೆಲ್ಲ ಕಂಟಿನ್ಯೂ ಮಾಡ್ಬೋದು. ಎಷ್ಟೊಂದು ಜನ ಸರ್ಜರಿ ಮಾಡಿಸ್ಕೊಂಡು ಅವರು ಬೇರೆ ಕಡೆಯಿಂದ ಬಂದು ಸರ್ಜರಿ ಮಾಡಿ ಅವರು ವಾಪಸ್ ಅವ್ರ ಊರಿಗೆ ಎಲ್ಲ ಅವ್ರ ಕೆಲಸಕ್ಕೆ ಅವರು ಫ್ಲೈ ಆಫ್ ಮಾಡ್ತಾರೆ.
ಸೊ ಯೂಶಲಿ ಅದರಲ್ಲಿ ರಿಕವರಿ ಟೈಮ್ ನಾ ಹೇಳೋ ರೀತಿ 3 ದಿನದಿಂದ 7 ದಿನ ತನಕ ಇರುತ್ತೆ. ಮೇಜರಾಗಿ ಏನು ಬೆಡ್ ರೆಸ್ಟ್ ಬೇಕು ಇಲ್ಲ, ಅದು ಆಹಾರ ಸೇವನೆ ಇಲ್ಲ, ಅದು ರೊಟೀನ್ ಆ್ಯಕ್ಟಿವಿಟೀಸ್ ನಾರ್ಮಲಾಗಿ ಅವ್ರು ಮಾಡ್ಬೋದು.
ಓಕೆ, ಹಾಗೆ ಅದೇ ಯಾವ ರೀತಿ ಪ್ರಿಕಾಷನ್ಸ್ ಅಂದರೆ ಫುಡ್ಡು ಇದೇ ತಿನ್ನಬೇಕು, ಇದು ತಿನ್ನಬಾರ್ದು, ಆ ರೀತಿ ಏನಾದರೂ ಇದೆ?
ಸೊ ಅವರು ಆಪ್ರೇಷನ್ ಮುಂಚೆ ಏನು ಊಟ ಮಾಡ್ತಿದ್ರು ಸೇಮ್ ಊಟ ಆಹಾರ ಇರುತ್ತೆ, ಏನು ಮೇಜರ್ ಚೇಂಜಸ್ ಏನಿರಲ್ಲ. ಫಸ್ಟು ಒಂದು ವಾರದಲ್ಲಿ ಸ್ವಲ್ಪ ಆದಷ್ಟು ಜಿಡ್ಡು ಖಾರ ಫುಡ್ನ ಅವಾಯ್ಡ್ ಮಾಡಿ ಅಂತ ಹೇಳ್ತೀವಿ. ಅದರ್ವೈಸ್ ಬೇರೆ ಏನು ಮೇಜರ್ ರಿಸ್ಟ್ರಿಕ್ಷನ್ಸ್ ಫುಡ್ಡಲ್ಲಿ ಏನೂ ಇರಲ್ಲ.
ಓಕೆ ಸರ್, ಒಬ್ಬರು ಕಾಲರ್ ಇದ್ದಾರೆ, ಮಾತಾಡೋಣ. ಹಲೋ.
ಹಲೋ ರೀ ಮೇಡಮ್, ನಮಸ್ಕಾರ ರೀ.
ಸರ್ ನಮಸ್ತೆ, ಏನು ಹೆಸರು ಸರ್?
ನಮ್ದು ಶಂಕರ ಅಂತ ರೀ ಮೇಡಮ್ಮ. ನಮ್ಗೆ ಕಿಡ್ನಿ ಒಳಗೆ ಹರಳು ಇದ್ದವು ರೀ ಮೇಡಮ್ಮ.
ಓಕೆ ಸರ್, ಈಗ ಡಾಕ್ಟರ್ ಇದ್ದಾರೆ, ಮಾತಾಡಿ, ಏನು ಪ್ರಾಬ್ಲಮ್ ಇದೆ ಹೇಳಿ.
ಹ್ಞೂ ರೀ.
ಹಾಂ, ನಮಸ್ತೆ ಶಂಕರ್ ಅವರೇ, ಹೇಳಿ.
ಶಂಕರ್ ಅಂತ ರೀ ಮೇಡಮ್, ನಮಸ್ಕಾರ ರೀ.
ಹಾಂ, ಹೇಳಿ ಸರ್.
ಹ್ಞೂ ರೀ.
ಸರ್ ಮಾತಾಡಿ, ಟಿವಿ ನೋಡ್ಕೊಂಡು ಮಾತಾಡಬೇಡಿ.
ಅದಕ್ಕೆ ಐತಿ ಸರ್.
ಹಲೋ,
ಸರ್, ಸರ ನಮಸ್ಕಾರ ರೀ ಸರ.
ಹಾಂ, ನಮಸ್ತೆ, ಹೇಳಿ ಸರ್, ಕೇಳಿಸ್ತಾ ಇದೆ, ಹೇಳಿ.
ನಮ್ಗೆ 4 ವರ್ಷದಿಂದ ಕಿಡ್ನಿ ಒಳಗೆ ಹರಳು ಅದಾವೆ ರೀ ಸರ.
ಹಾಂ ಹಾಂ, ಕಿಡ್ನಿ ಸ್ಟೋನ್ ಆಗಿದೆಯಾ?
ಹಾಂ, ಕಿಡ್ನಿ ಸ್ಟೋನ್ ಐತೆ ಸರ್.
ಹಾಂ ಹಾಂ ಹಾಂ. ಸೊ ಇದು ಪಿತ್ತಚೀಲದಲ್ಲಿ ಆಗೋ ಕಲ್ಲು, ಕಿಡ್ನಿ ಕಲ್ಲುಗಳು ಎರಡು ಬೇರೆ ಬೇರೆ.
ಅದು
ಕಿಡ್ನಿ ಕಲ್ಲುಗಳು ಕ್ಯಾಲ್ಶಿಯಂ ಸ್ಟೋನ್ಸಿಂದ ಆಗೋದು, ಅದು ಕಿಡ್ನಿ ಸ್ಪೆಷಲಿಸ್ಟ್ ಯೂರಾಲಜಿಸ್ಟ್ ಅಂತ ಡಾಕ್ಟ್ರು ಬರ್ತಾರೆ, ಅವರು ನೋಡುವಂಥ ತೊಂದರೆ.
ಹ್ಞೂ ರೀ.
ಸೊ ನಾನು ಹೇಳೋ ರೀತಿ ಈಗ ನಾವು ಮಾತಾಡ್ತಾ ಇರೋದು ಪಿತ್ತಕೋಶದಿಂದ ಆಗಿರೋ ಕಲ್ಲುಗಳು. ಸೊ ಅದು ಇದು ಎರಡು ಬೇರೆ ಬೇರೆ sir.
Okay sir, line cut ಆಗಿದೆ. ಸಾಮಾನ್ಯವಾಗಿ ಎಲ್ಲ ಜನ ಹಾಗೆ ಅನ್ಕೊಳ್ತಾರೆ, ಈ ಪಿತ್ತಕೋಶ ಕಲ್ಲು ಹಾಗೆ ಕಿಡ್ನಿ ಸ್ಟೋನ್ ಎರಡು ಕೂಡ ಒಂದೇ ಅಂತ ಹೇಳಿ. ಸೊ ಅದ್ರ ಬಗ್ಗೆ ಒಂದು ಡಿಫ್ರೆನ್ಸ್ ಹೇಳೋದಾದ್ರೆ ಸರ್.
ಸೊ ಪಿತ್ತಚೀಲ, ಕಿಡ್ನಿ ಎರಡು ಬೇರೆ ಬೇರೆ ಅಂಗಗಳು. ಪಿತ್ತಚೀಲ ನಾ ಹೇಳೋ ರೀತಿ ಲಿವರ್ ಕೆಳಗಡೆ ಇರೋದು, ಅದರಲ್ಲಿ ಆಗೋ ಕಲ್ಲುಗಳು ಕಾಮನ್ ಆಗಿ ಕೊಲೆಸ್ಟ್ರಾಲ್ ಕಲ್ಲು. ಕಿಡ್ನಿಲಾಗುವಂಥ ಕಲ್ಲುಗಳೇ ಬೇರೆ, ಅದು ಕ್ಯಾಲ್ಶಿಯಂ ಸ್ಟೋನ್ಸಿಂದ. ಸೊ ಯೂಶಲಿ ಕಿಡ್ನಿ ಕಲ್ಲುಗಳಾದರೆ ನಾವು ಬೇರೆ ಬೇರೆ ವಿಧಾನ, ಮೆಡಿಸಿನ್ಸಿಂದ, ಇಲ್ಲಾಂದರೆ ಸರ್ಜರಿ ಮುಖಾಂತರ, ಇಲ್ಲ ಹೊರಗಡೆಯಿಂದ ಶಾಕ್ ವೇವ್ಸ್ ಲಿಥೋಟ್ರಿಪ್ಸಿ ಅಂತ ಆ ಥರ ಮಾಡ್ತೀವಿ. ಆದರೆ ಈ ಏನೇ ವಿಧಾನಗಳು ಗಾಲ್ ಬ್ಲ್ಯಾಡರ್ ಸ್ಟೋನ್ಸಲ್ಲಿ ಉಪಯೋಗ ಆಗಲ್ಲ. Gall bladder stones cholesterol stones ಇರೋದ್ರಿಂದ ಏನೇ ಮೆಡಿಸಿನ್ಸ್ ಇಲ್ಲ ಅದು ಕರಗ್ಸೋಕ್ಕೆ, ಬರೀ ಸ್ಟೋನ್ ತೆಗೆಯುವಂಥ ವಿಧಾನಗಳಿಲ್ಲ. ತೊಂದರೆ ಕೊಟ್ಟಲ್ಲಿ ಗಾಲ್ ಬ್ಲ್ಯಾಡರಲ್ಲಿ ಆಗಿರೋ ಸ್ಟೋನ್ಸ್ಗೆ ಅದು ಸರ್ಜರಿ ಒಂದೇ, ಪಿತ್ತಚೀಲ ಕಲ್ಲುಗಳು ಎರಡೂ ತೆಗಿಲೇಬೇಕು.
ಓಕೆ ಸರ್, ಒಬ್ರು ಕಾಲರ್ ಇದ್ದಾರೆ, ಮಾತಾಡೋಣ. ಹಲೋ.
ಹಲೋ ರೀ ಮೇಡಮ್.
ಮೇಡಮ್ ನಮಸ್ತೆ, ಏನು ಹೆಸರು?
ಹಾಂ, ನಮಸ್ಕಾರ. ನಮ್ದು ಬಿಜಾಪುರ ಜಿಲ್ಲೆ ರೀ.
ಓಕೆ ಮೇಡಮ್, ಏನು ಪ್ರಾಬ್ಲಮ್ ಇದೆ? ಡಾಕ್ಟರ್ ಇದ್ದಾರೆ, ಮಾತಾಡಿ.
ಹಾಂ
ಹಾಂ, ನಮಸ್ತೆ ಅಮ್ಮ, ಹೇಳಿ.
ಸರ್, ನಮ್ಗೆ ಬಾರಿ ಮೆಲ್ಲ ಮೆಲ್ಲ ಪಿತ್ತ ಅಲ್ಲತ್ತ ರೀ.
ಹಾಂ, ಏನಾಗ್ತಾ ಇದೆ ಅಮ್ಮ?
ಪಿತ್ತ ತಿಂದ್ರಿ ಪಿತ್ತ ಜಾಸ್ತಿ ಆತದ ಮೆಲ್ಲ ಮೆಲ್ಲ, ಅದಕ್ಕೆ ಸರ್.
ಮೇಡಮ್ ನೀವು ಕೇಳ್ತಿರೋದು ಅರ್ಥ ಆಗ್ತಿಲ್ಲ, ಸ್ವಲ್ಪ ಕ್ಲಾರಿಟಿಯಲ್ಲಿ ಕ್ವಶನ್ ಕೇಳಿ.
ಗ್ಯಾಸ್ ಪಿತ್ತ ಆತ ರೀ ಮೇಡಮ್, ಗ್ಯಾಸ್ಟಿಕ್ ಪಿತ್ತ ರೀ.
ಪಿತ್ತ ಗ್ಯಾಸ್ಟ್ರಿಕ್ ಅಂತ ಅಂತಿದ್ದಾರೆ.
ನೀವೇನಾದ್ರು ಸ್ಕ್ಯಾನ್ ಮಾಡಿದ್ದೀರಾ ಅಮ್ಮ?
ಇಲ್ಲ ರೀ ಸರ್.
ಅದೇ ಒಂದು ಸ್ಕ್ಯಾನ್ ಮಾಡಬೇಕಾಗತ್ತೆ. ಗ್ಯಾಸ್ಟ್ರೈಟಿಸ್ ಇಲ್ಲ ಅಸಿಡಿಟಿಗೆ ಬೇರೆ ಬೇರೆ ಕಾರಣಗಳಿರುತ್ತೆ.
ಹಾಂ ಹಾಂ
ಪಿತ್ತಕೋಶದಲ್ಲಿರೋ ಕಲ್ಲುಗಳು ಒಂದು ಕಾರಣ. ಅದು ಜಾಸ್ತಿ ತೊಂದರೆ ಕೊಟ್ಟಾಗ ಅಸಿಡಿಟಿ ಅಂತಲೇ ತುಂಬ ಜನಕ್ಕೆ ಈ ಥರ ಆ್ಯಸಿಡ್ ಅಂಶ ಇದೆ, ಪಿತ್ತ ತೊಂದರೆ ಇದೆ ಅಂತ ಹೇಳಿ ತುಂಬ ಜನ ಬರ್ತಾರೆ.
ಹಾಂ.
ಸೊ ಸ್ಕ್ಯಾನ್ ಮಾಡಿದ್ರೇ ಪಿತ್ತಚೀಲದಲ್ಲಿ ಕಲ್ಲುಗಳಿದ್ದರೆ ಅದಕ್ಕೆ ಟ್ರೀಟ್ಮೆಂಟ್ ಬೇಕಾಗತ್ತೆ. ಇಲ್ಲ ಕಲ್ಲುಗಳಿಲ್ಲ ಪಿತ್ತಚೀಲದಲ್ಲಿ, ಬರೀ ಅಸಿಡಿಟಿ ಅಂದರೆ ಅದಕ್ಕೆ ಎಂಡೋಸ್ಕೋಪಿ ಮತ್ತು ಈಗಿನ ಕಾಲದಲ್ಲಿ ಒಳ್ಳೆ ಅಸಿಡಿಟಿಗೆ ಮೆಡಿಸಿನ್ಸ್ ಬಂದಿದೆ, ಅದನ್ನು ಪ್ರಯತ್ನ ಪಡ್ಬೋದು.
Okay, thank you madam call ಮಾಡಿದ್ದಕ್ಕೆ. ಸರ್, ನಾವು ಆಪ್ರೇಷನ್ ಬಗ್ಗೆ ನೀವು ಹೇಳಿದ್ರಿ, ಈ ಆಪ್ರೇಷನಿಂದ ಸೈಡ್ ಎಫೆಕ್ಟ್ಸ್ ಅಂತ ಏನಾದ್ರು ಇದೆಯಾ ಸರ್?
ಯೂಶಲಿ ಲ್ಯಾಪ್ರೋಸ್ಕೋಪಿಕ್ ಸರ್ಜರಿ ತುಂಬ ಸೇಫ್ ಸರ್ಜರಿ. ನಾ ಹೇಳೋ ರೀತಿ ಒಂದು ದಿವಸದಲ್ಲಿ ಮನೆಗೆ ಹೋಗುವಂಥ ಕೇಪಬಲ್ ಸರ್ಜರಿ. ಬಟ್ ಕೆಲವು ಸಲ ನಾವು ಆಪ್ರೇಷನ್ ಮಾಡಬೇಕಾದ್ರೆ ಯಾವಾಗ ತುಂಬ ಇನ್ಫೆಕ್ಷನ್ ಇರುತ್ತೆ ಹೊಟ್ಟೆ ಒಳಗಡೆ, ಆ ಟೈಮಲ್ಲಿ ಅಕ್ಕಪಕ್ಕ ಮೇನ್ ಇಂಪಾರ್ಟೆಂಟ್ ಬ್ಲಡ್ ವೆಸಲ್ಸ್ ಆಗಿರ್ಬೋದು, ಇಲ್ಲ ಪಿತ್ತದ್ದು ಮೇನ್ ಪೈಪ್ ಇರ್ಬೋದು, ಕಾಮನ್ ಬೈಲ್ ಡಕ್ಟ್ ಅಂತ, ಅದಕ್ಕೆ ಪೆಟ್ಟು ಬೀಳುವಂಥ ಸಾಧ್ಯತೆ ಇರುತ್ತೆ. ಸೊ ಯೂಶಲಿ ನಾವು ಸರ್ಜರಿ ಯಾವಾಗ ಸೇಫಾಗಿ ಪ್ರೊಸೀಡ್ ಮಾಡೋಕ್ಕಾಗಲ್ಲ ಅಂತ ಕೇಸಸಲ್ಲಿ ನಾವು ಓಪನ್ ಸರ್ಜರಿ ಅಡ್ವೈಸ್ ಮಾಡ್ತೀವಿ. ಸೊ ಅವರು ಎಲ್ಲ ಪೇಷಂಟ್ಸ್ಗೆ ನಾವು ಆಪ್ರೇಷನ್ ಮುಂಚೆ 1ರಿಂದ 5% ಚಾನ್ಸ್ ಇರುತ್ತೆ ಓಪನ್ ಸರ್ಜರಿ ಮಾಡುವಂಥ ವಿಧಾನ. ಯಾಕಂದರೆ ಒಂದ್ಸಲಿ ದುರ್ಬೀನ್ ಹಾಕಿ ಒಳಗಡೆ ನೋಡಿದಾಗಲೇ ನಮಗೆ ಒಳಗಡೆ ಎಷ್ಟು ಸೇಫಾಗಿ ನಾವು ಸರ್ಜರಿ ಮಾಡ್ಬೋದು. 99% ಯೂಶಲಿ ಲ್ಯಾಪ್ರೋಸ್ಕೋಪಿಕಲ್ಲೇ ಮುಗಿಯುತ್ತೆ. ಸೊ ಓಪನ್ ಸರ್ಜರಿ ಆಗುವಂಥ ಚಾನ್ಸಸ್ ಇರುತ್ತೆ. ಪ್ಲಸ್ ಕಾಂಪ್ಲಿಕೇಶನ್ಸ್ ಅಂದರೆ ನಾ ಹೇಳೋ ರೀತಿ ಅಕ್ಕಪಕ್ಕ ರಕ್ತನಾಳ ಆಗಿರ್ಬೋದು, ಮೇನ್ ಪೈಪ್ ಆಗಿರ್ಬೋದು, ಅದಕ್ಕೆ ಏಟ್ ಬೀಳ್ಬೋದು. ಅದಾದರೆ ಸ್ವಲ್ಪ ಕಾಂಪ್ಲಿಕೇಶನ್ಸ್, ಅವ್ರಿಗೆ ಟ್ಯೂಬ್ ಬೇಕಾಗತ್ತೆ, ಇಲ್ಲ ಬೇರೆ ಥರ ಸರ್ಜರಿ ಬೇಕಾಗತ್ತೆ. ಆಪ್ರೇಷನ್ ಆದಮೇಲೆ ಸ್ಕ್ಯಾನ್ ಮಾಡಿ ಏನಾದ್ರು ಅದರಲ್ಲಿ ಪಸ್ ಥರ ಆಗಿದ್ದರೆ ಅದಕ್ಕೆ ಸಪ್ರೇಟ್ ಟ್ರೀಟ್ಮೆಂಟ್ ಇರುತ್ತೆ. Otherwise it's a very safe surgery ಯಾವಾಗ ಕರೆಕ್ಟ್ ಟೈಮಲ್ಲಿ ಮಾಡಿಸ್ಕೊಂಡ್ರೆ. ತುಂಬ ಜೋರು ನೋವಾಗಿ ಫಸ್ಟ್ 72 ಅವರ್ಸ್ ಅಂದರೆ ಫಸ್ಟ್ 2ರಿಂದ 3 ದಿವಸದ ಒಳಗಡೆ ಸರ್ಜರಿ ಮಾಡಿದ್ರೆ usually it's a very safe procedure.
Okay sir, ಮುಂದುವರ್ಸೋಣ, ಒಂದು ಬ್ರೇಕ್ ತಗೊಳ್ಳೋಣ. ಮತ್ತಷ್ಟು ಮಾಹಿತಿಯನ್ನು ತಿಳಿಸ್ಕೊಡ್ತೀವಿ ಒಂದು ಶಾರ್ಟ್ ಬ್ರೇಕ್ ಆದಮೇಲೆ.
ಚಿನ್ನ ಕೊಳ್ಳಲು ಹಾಗೂ ಮಾರಾಟ ಮಾಡುವ ನೂರಾರು ಕಂಪನಿಗಳಿದ್ದಾವೆ. ಆದರೆ ನಮ್ಮ ಬೆನಕ ಗೋಲ್ಡ್ ಕಂಪನಿಯು ನೀವು ಅಡಟ್ಟ ಚಿನ್ನವನ್ನು ಬಿಡಿಸಿ ಅಧಿಕ ಬೆಲೆಯನ್ನ ಕೊಡ್ತಾರೆ. ನೀವು ಮಾರಾಟ ಮಾಡಿದ ಒಡವೆಯನ್ನು ತಿಂಗಳ ಕಂತಿನ ಮುಖಾಂತರ ಮತ್ತೆ ಪಡೆಯಬಹುದು. ನಂಬರ್ ಅಂದ್ರೆ ನಾನು, ಕಂಪ್ನಿ ಅಂದ್ರೆ Benaka Gold company.
Call Benaka Gold Company 6366111999.
3 ವರ್ಷದಿಂದ ನನ್ನ ಹೆಂಡತಿ ಆರ್ಥ್ರೈಟಿಸ್ ಸಮಸ್ಯೆಯಿಂದ ಬಳಲ್ತಾ ಇದ್ಲು. ಮೆಟ್ಲು ಹತ್ತೋಕೆ ಇಳಿಯೋಕೆ ಆಗ್ತಾ ಇರ್ಲಿಲ್ಲ. ಮನೆ ಕೆಲಸ ಮಾಡೋದಕ್ಕಂತೂ ತುಂಬಾ ಕಷ್ಟ ಆಗೋದು. ಸೌಖ್ಯ ರೋಬೋಟಿಕ್ ಟ್ರೀಟ್ಮೆಂಟ್ ಬಗ್ಗೆ ಹೇಳಿದ್ರು. ಒಂದ್ 10 ದಿವಸ ಟ್ರೀಟ್ಮೆಂಟ್ ತಗೊಂಡ್ಲು. ಯಾವುದೇ ಆಪರೇಷನ್ ಇಲ್ಲದೆ ನೋವೆಲ್ಲ ಕಡಿಮೆ ಆಯ್ತು. ನೋವಿಗೆ ಒಂದೇ ಭರವಸೆ, ಸೌಖ್ಯ ರೋಬೋಟಿಕ್ ಆರ್ಥೋಕೇರ್.
ಗೋಲ್ಡ್ ಲೋನ್ ಇಂಟ್ರೆಸ್ಟ್ ಎಷ್ಟು?
13,000 per month.
ಅಭಯನಲ್ಲಿ ಇವತ್ತಿನ ಗೋಲ್ಡ್ ಪ್ರೈಸ್ ಚೆಕ್ ಮಾಡಿದ್ಯಾ?
ಇಲ್ಲ.
ಅಭಯನಲ್ಲಿ ಗೋಲ್ಡ್ ಸೇಲ್ ಮಾಡು, ಗೋಲ್ಡ್ ಇಂಟ್ರೆಸ್ಟ್ ಸೇವ್ ಮಾಡು.
ಹುಟ್ಟೋರೆ ನೋಡಿ ಇಲ್ಲಿ ನಾಲ್ಕು ಮಕ್ಕಳು, ನಾಲ್ಕಕ್ಕೆ ನಾಲ್ಕು.
ಕಿರುತೆರೆ ಲೋಕದಲ್ಲೇ ಶ್ರೀಗಂಧ ಗುಡಿಯ ಜರ್ನಿ ಶುರು.
ದೇವ್ರೆ, ಬೇಗ ನಮ್ಮ ಅಣ್ಣಂಗೊಂದು ಮದ್ವೆ ಆಗಿ ಈ ಮನೆಗೊಬ್ರು ಅತ್ಗೆ ಬರೋ ಹಾಗ್ ಮಾಡಪ್ಪ.
ಹೋಗಿ ಹೋಗಿ ಬ್ರಹ್ಮಚಾರಿ ಆಂಜನೇಯನ ಹತ್ರ ಅತ್ಗೆ ವರ ಕೇಳ್ತಿದ್ಯಾ? ನಿನ್ನಾಸೆ ನೆರವೇರೋ ಡೌಟೇ ಬಿಡು.
ಹೆಣ್ಣು ದಿಕ್ಕಿಲ್ಲದ ಮನೆಯಲ್ಲಿ ಅಣ್ಣ ತಮ್ಮಂದಿರ ದರ್ಬಾರ್.
ಏನು ಓವರ್ ಆಗಿ ಮಾತಾಡ್ತೀಯ?
ಸುಮ್ ಬಿಡಣ.
ಏನಾಗಿತ್ತು? ಮಾತಾಡೋ ಮಾತಾಡ್ತೇನೆ.
ನಿಮ್ ಮನೆಗೆಲ್ಲ ಒಂದ್ ಹೆಣ್ಣು ಬಂದತೆ.
ಸಾಧ್ಯನೇ ಇಲ್ಲ ಬಿಡು.
ಮುರಿದಿರೋ ಮನೆಗೆ ಹೇಗೆ ಸೊಸೆ ಆಗ್ತಾಳೆ ಗೋಲ್ಡ್ ಮೆಡಲಿಸ್ಟ್ ಚಂದನ? ವೀಕ್ಷಿಸಿ ಸೀರಿಯಲ್ ಸ್ಟಾರ್ಸ್ ಮಧ್ಯಾಹ್ನ 2:30ಕ್ಕೆ.
ನೀರಿದ್ದರೆ ನಾವು, ನೀರಿದ್ದರೆ ನಾಳೆ.
ನೀರಿದ್ದರೆ ನಾಳೆ ಜಲವೇನೆ ಜಗದ ಫಲವು.
ಅಂತರ್ಜಲ, ಕೆರೆ ಅಭಿವೃದ್ಧಿಗೆ ಮೆಗಾ ಮೆಗಾ ಯೋಜನೆ.
ಹರಿಯುವ ನದಿಯ ನೀರಲ್ಲ, ಅವಳ ಎದೆಯ ಅಮೃತವು.
ತ್ರಿವಳಿ ಯೋಜನೆಗಳಿಗೆ ಶ್ರೀಕಾರ ಹಾಕಿದ ಸರ್ಕಾರ. ನೀರಿದ್ದರೆ ನಾಳೆ ವೀಕ್ಷಿಸಿ ಸಂಜೆ 5:30ಕ್ಕೆ.
Welcome back sir. ಒಬ್ರು ಕಾಲರ್ ಇದ್ದಾರೆ ಸರ್, ಮಾತಾಡೋಣ. ಹಲೋ.
ಹಲೋ, ನಮಸ್ತೆ ಮೇಡಮ್.
ನಮಸ್ತೆ ಮೇಡಮ್, ಏನ್ ಹೆಸರು?
ನನ್ನ ಹೆಸರು ವಿಶಾಲಾಕ್ಷಿ ಅಂತ, ಬ್ಯಾಂಗ್ಳೂರಿಂದ ಮಾತಾಡ್ತಾ ಇದ್ದೀನಿ ನಾನು.
ಸರಿ, ಓಕೆ. ಏನ್ ಪ್ರಾಬ್ಲಮ್ ಇದೆ? ಡಾಕ್ಟರ್ ಇದ್ದಾರೆ, ಮಾತಾಡಿ.
ಓಕೆ ಸರ್, ಈಗ ಗಾಲ್ ಬ್ಲಾಡರ್ ಆದ್ಮೇಲೆ ಅದರಿಂದ ಬ್ಲಡ್ ಇನ್ಫೆಕ್ಷನ್ ಆಗೋ ಚಾನ್ಸಸ್ ಏನಾದ್ರೂ ಇದೆಯಾ sir?
Gall bladder surgery laparoscopic ಮುಖಾಂತರ ಮಾಡಾದ್ಮೇಲೆ ಯೂಶಲಿ ಅದರಿಂದ ಇನ್ಫೆಕ್ಷನ್ ಏನಿರಲ್ಲ, ಬ್ಲಡ್ ಇನ್ಫೆಕ್ಷನ್ಸ್. ಸೊ ಗಾಲ್ ಬ್ಲ್ಯಾಡ್ರಲ್ಲಿ ಸರ್ಜರಿ ಮಾಡೋ ಟೈಮಲ್ಲಿ ಏನಾದ್ರು ಇನ್ಫೆಕ್ಷನ್ ಜಾಸ್ತಿ ಇದ್ದರೆ ಗಾಲ್ ಬ್ಲ್ಯಾಡ್ರಲ್ಲಿ, ಆವಾಗ ಅದು ಅಲ್ಲಿ ಒಳಗಡೆ ಪಸ್ಸಾದರೆ ಅದು ಬ್ಲಡ್ ಮುಖಾಂತರ ಇನ್ಫೆಕ್ಷನ್ ಬೇರೆ ಕಡೆ ಸ್ಪ್ರೆಡ್ ಆಗ್ಬೋದು. ಆ ಥರ ಏನಾದ್ರು ಆದರೆ ಜ್ವರ ಬರೋದು, ಹೊಟ್ಟೆ ನೋವು ಬರೋದು ಆಪ್ರೇಷನ್ ಆದಮೇಲೆ ಫಸ್ಟ್ ಒಂದು ವಾರದಲ್ಲಿ ಗೊತ್ತಾಗ್ಬಿಡತ್ತೆ. ಸೊ ಆವಾಗ ನಾವು ಸ್ಕ್ಯಾನಿಂಗ್ ಮುಖಾಂತರ ಎಲ್ಲ CT scan ಮಾಡಿ ಅದರದ್ದು ಇನ್ಫೆಕ್ಷನ್ ಏನಾರು ಆಗಿದೆಯಾ, ಎಲ್ಲಿ ಆಪ್ರೇಷನ್ ಮಾಡಿದ ಜಾಗದಲ್ಲಿ ಏನಾದ್ರು ಪಸ್ ಆಗಿದೆಯಾ ಅಂತ ಚೆಕ್ ಮಾಡ್ತೀವಿ. ಒಂದೊಂದ್ಸಲಿ ಆಪ್ರೇಷನ್ ಮಾಡೋ ಟೈಮಲ್ಲಿ ಪಿತ್ತಕೋಶದ ಒಳಗಡೆ ಇರೋ ಕಲ್ಲು ಏನಾದ್ರು ಕೆಳಗಡೆ ಸ್ಲಿಪ್ ಆದರೆ ಮೇನ್ ಪೈಪಲ್ಲಿ, ಸೊ ಆವಾಗ ಅದು ಜಾಂಡೀಸ್, ಅಂದರೆ ಇವಾಗ ಮೇನ್ ಪೈಪಲ್ಲಿ ಹೇಗೆ ಬ್ಲಾಕ್ ಆದರೆ ಹಿಂದೆ ಲಿವರ್ ಮೇಲೆ ಒತ್ತಡ ಆದಾಗ ಇಲ್ಲ ಅಲ್ಲಿ ಇನ್ಫೆಕ್ಷನ್ ಆಗೋ ಸಾಧ್ಯತೆ ಇರುತ್ತೆ, ಅದನ್ನು ಕೊಲೆಂಜೈಟಿಸ್ ಅಂತ ಸಜೆಸ್ಟ್ ಮಾಡ್ತೀವಿ. ಆ ಥರ ಏನಾರು ಆದರೆ ಆವಾಗ ಅದು ಬ್ಲಡ್ಡಲ್ಲಿ ಇನ್ಫೆಕ್ಷನ್ ಸ್ಪ್ರೆಡ್ ಆಗ್ಬೋದು. ಅದು
ಓಕೆ, ಅದು ಪ್ಯಾಂಕ್ರಿಯಾಸ್ಗೂ ಜಾರುವಂತ ಸಾಧ್ಯತೆಗಳಿದಾವ ಸರ್ ಆ ಸ್ಟೋನ್ಸ್?
ಖಂಡಿತ ಖಂಡಿತ. ಸೊ ನಾನು ಹೇಳೋ ರೀತಿ ಆ ಸರ್ಜರಿ ಮಾಡೋ ಮುಂಚೆ ಇಲ್ಲ ಸರ್ಜರಿ ಮಾಡಬೇಕಾದ್ರೆ ಕಾಮನ್ ಆಗಿ ಆ ಕಲ್ಲುಗಳು ಸ್ಲಿಪ್ ಆದರೆ ಮೇನ್ ಪೈಪಲ್ಲಿ ಆವಾಗ ಪ್ಯಾಂಕ್ರೆಟೈಟಿಸ್ ಮತ್ತು ಕೊಲೆಂಜೈಟಿಸ್ ಎರಡು ವೆರಿ ಡೇಂಜರಸ್ ಕಾಂಪ್ಲಿಕೇಶನ್ಸ್. ಸೊ ಆ ಕಲ್ಲು ಮೇನ್ ಪೈಪಲ್ಲಿ ಮತ್ತು ಬಂದು ಕರಳಿಗೆ ಎಲ್ಲಿ ಎಂಟ್ರಿ ಆಗುತ್ತೆ, ಅದನ್ನು ಆ್ಯಂಪುಲಾ ಅಂತ ಹೇಳ್ತಾರೆ. ಅಲ್ಲಿ ಪ್ಯಾಂಕ್ರಿಯಾಟಿಕ್ ಜ್ಯೂಸು ಬಂದು ಸೇರುತ್ತೆ, ಅದ್ರ ಡಕ್ಟ್ ಬಂದು ಓಪನ್ ಆಗುತ್ತೆ. ಸೊ ಆ ಕಲ್ಲಲ್ಲಿ ಹೋಗಿ ಸೇರಿದಾಗ ಇಲ್ಲಾಂದರೆ ಅದು ಇರಿಟೇಟ್ ಮಾಡಿದಾಗ ಪ್ಯಾಂಕ್ರಿಯಾಟೈಟಿಸು ಆಗುತ್ತೆ. ಸೊ ಆ ಪ್ಯಾಂಕ್ರಿಯಾಟೈಟಿಸ್ ಇಲ್ಲ ಜಾಂಡಿಸ್ ಆದಾಗ ಆ ಇನ್ಫೆಕ್ಷನ್ ಖಂಡಿತ ಬ್ಲಡ್ಡಲ್ಲಿ ಸ್ಪ್ರೆಡ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಆ ಥರ ಆದಾಗ ನಾವು further investigations, liver function, blood test, scanning ಮಾಡಿ ಕನ್ಫರ್ಮ್ ಮಾಡಿ ಅದಕ್ಕೇನು ಬೇಕೋ ಅದು ಪರಿಹಾರ ಮಾಡಬೇಕಾಗತ್ತೆ.
Okay, thank you madam, thank you call ಮಾಡೋದಕ್ಕೆ. ಸರ್, ಮತ್ತೊಬ್ರು ಕಾಲರ್ ಇದ್ದಾರೆ. ಹಲೋ.
ಹಲೋ, ಹಾಂ ಮ್ಯಾಮ್.
ಮೇಡಮ್ ನಮಸ್ತೆ, ಏನು ಹೆಸರು?
ಲಕ್ಷ್ಮಿ ಅಂತ ಮ್ಯಾಮ್ ನನ್ನ ನೇಮು.
ಓಕೆ ಮೇಡಮ್, ಏನು ಪ್ರಾಬ್ಲಮ್ ಇದೆ? ಡಾಕ್ಟರ್ ಇದ್ದಾರೆ, ಮಾತಾಡಿ.
ನಮಸ್ತೆ ಲಕ್ಷ್ಮಿ ಅವರೇ. ಹಾಂ ನಮಸ್ತೆ, ಹೇಳಿ.
ಸರ್, ನನಗೆ 5 ಇಯರ್ಸ್ ಆಯಿತು, ಗಾಲ್ ಬ್ಲಾಡರ್ ಸ್ಟೋನ್ ಇದೆ. ಸೊ ಗೊತ್ತಾಗಿ 5 ಇಯರ್ಸ್ ಆಯಿತು ನನಗೆ. ಅಂದರೆ ಹೆಂಗೆ ಅಂದರೆ ನನಗೆ ಚಿಕ್ಕ ವಯಸ್ಸಿಂದನೂ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ಮು, ತುಂಬಾನೇ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇದೆ ನನಗೆ. ಹೆಂಗೆ ಅಂದರೆ ಒನ್ ಟೈಮ್ ಊಟ ಮಾಡಿಲ್ಲ ಅಂದರೆ ಮತ್ತೆ ಅದು ಹೆಂಗೆ ಅಂದರೆ ಫುಲ್ಲು ಹೊಟ್ಟೆ ಉಬ್ಬರ ಬಂದ್ಬಿಡೋದು, ತುಂಬಾನೇ ಒಂಥರ ಫುಲ್ಲು ಗ್ಯಾಸ್ ತುಂಬ್ಕೊಂಡು ಉಸಿರಾಟಕ್ಕೆ ತೊಂದರೆ ಆಗ್ಬಿಡ್ತಿತ್ತು. ಸೊ ಟ್ಯಾಬ್ಲೆಟ್ ತಗೊಂಡಾಗ ರಿಲೀಫ್ ಸಿಕ್ತಿತ್ತು. ಸೊ ಇದಿಲ್ಲ ಈ ಥರ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ನಾವು 5 ಇಯರ್ಸ್ ಬ್ಯಾಕು ಸ್ಕ್ಯಾನ್ ಮಾಡಿಸಿದಾಗ ಅವಾಗ ಗಾಲ್ ಬ್ಲಾಡರ್ ಸ್ಟೋನ್ ಇದೆ ನಿಮಗೆ ಅಂತ. ಅದು ಒಂದು 11 mm, ಇನ್ನೊಂದು 13 mm ಇದೆ, 13. ಇಷ್ಟು ದೊಡ್ಡ ಸೈಜ್ ಇದೆ ನಿಮಗೆ, ಸೊ ಆಪರೇಷನ್ ಮಾಡಬೇಕು ಅಂತ. ಸೊ ನಾನು ವಿಕ್ಟೋರಿಯಾದಲ್ಲೆಲ್ಲ ತೋರಿಸ್ದೆ, ವಿಕ್ಟೋರಿಯಾದಲ್ಲಿ ತೋರಿಸ್ದೆ, ಪ್ರೈವೇಟ್ ಹಾಸ್ಪಿಟಲ್ ತೋರಿಸ್ದೆ. ಅವ್ರು ಏನು ಸಜೆಸ್ಟ್ ಮಾಡಿದ್ರು, ನಿಮಗೆ ಆಪರೇಷನ್ನ ಮಾಡ್ತೀವಿ, ಬಟ್ ಆಪರೇಷನ್ ಮಾಡಿದ ಮೇಲೂ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇತ್ತು ಅಂದರೆ ಬಟ್ ನಾವು ಅದು ಏನು ಇದು ಮಾಡೋಕ್ಕಾಗಲ್ಲ, ನಿಮಗೆ ಗ್ಯಾಸ್ಟ್ರಿಕ್ ನಾರ್ಮಲಾಗಿ ಇದ್ದೇ ಇರುತ್ತೆ. ಇಲ್ಲ ನಾವು ಪಿತ್ತಕೋಶ ತೆಗೆದ್ಮೇಲೆ ಗ್ಯಾಸ್ಟ್ರಿಕ್ ಕಂಟ್ರೋಲ್ ಆದರೆ ಅದು ನಿಮಗೆ ಇದು ಅಂತ ಈ ಥರ ಹೇಳ್ತಾ ಇದ್ದಾರೆ ಸರ್. ಅವ್ರು ಆಪ್ಷನ್ ಕೊಡ್ತಾ ಇಲ್ಲ, ಆಪರೇಷನ್ ಮಾಡಿದ್ರೆ ನಿಮಗೆ ಇದು ಗ್ಯಾಸ್ಟ್ರಿಕ್ ಕಮ್ಮಿ ಆಗುತ್ತೆ, ಸೊ ನೀವು ಮಾಡಿಸ್ಕೊಳ್ಳಿ ಅಂತ ಯಾರೂ ಒಂದು ಇದರಲ್ಲಿ ಹೇಳ್ತಾ ಇಲ್ಲ. ಸೊ ನಾನು ಇದೇ ಕನ್ಫ್ಯೂಷನಲ್ಲಿ ಇದ್ದೀನಿ ಸರ್.
ಇಲ್ಲ, ನೀವು ಏನು ಪ್ರಾಬ್ಲಮ್ ಅರ್ಥ ಆಯಿತು. ಸೊ ಈ ಥರ ಪೇಷಂಟ್ಸಲ್ಲಿ ನಾವು ಫಸ್ಟು ಎಂಡೋಸ್ಕೋಪಿ ಮಾಡಿ ನೋಡ್ತೀವಿ, ಮೇಲಿಂದ
ಎಂಡೋಸ್ಕೋಪಿ ಮಾಡ್ತಿದ್ದೀನಿ ಸರ್ ನಾನು. ಎಂಡೋಸ್ಕೋಪಿ ಮಾಡಿಸಿದಾಗ ಸೇಮ್ ಗ್ಯಾಸ್ಟ್ರಿಕ್ ಅಂತಾನೆ ಬಂದಿರೋದು, ಬೇರೆ ಏನು ಪ್ರಾಬ್ಲಮ್ ಇಲ್ಲ, ಗ್ಯಾಸ್ಟ್ರಿಕ್ ಅಂತಾನೆ ಬಂದಿದೆ. ಪ್ರತಿಯೊಂದು ರಿಪೋರ್ಟ್ಸ್ ಇದೆ, ಬೇಕಾದ್ರೆ ನಾನು ಬಂದು ನಿಮ್ಮನ್ನ ಡೈರೆಕ್ಟ್ ಆಗಿ ಮೀಟ್ ಆಗ್ತೀನಿ ಒಂದ್ಸಲಿ, ಬೇಕಾದ್ರೆ ರಿಪೋರ್ಟ್ ಎಲ್ಲ ತಂದು ತೋರಿಸ್ತೀನಿ ನಾನು ನಿಮಗೆ.
ಖಂಡಿತಮ್ಮ, ಖಂಡಿತ. ಸೊ ನೀವು ಹೇಳಿದ ಅರ್ಥ ಆಯ್ತು.
ಇವಾಗ ಹೆಂಗೆ ಸರ್, ಇವಾಗ ಆಪರೇಷನ್ ಮಾಡಿಸ್ಬೇಕು ಯಾವ ತರ?
ಸಿ, ನೀವು ಹೇಳೋ ಪ್ರಾಬ್ಲಮ್ಗೆ ಅಂದರೆ ತೊಂದರೆಗೆ ಒಂದು ಪಿತ್ತಕೋಶ ಕಲ್ಲಿಂದನೂ ಈ ಥರ ಪದೇ ಪದೇ ಗ್ಯಾಸ್ಟ್ರಿಕ್ ಥರ ತೊಂದರೆ ಬರ್ತಿರ್ಬೋದು. ಸೊ ಗ್ಯಾಸ್ಟ್ರಿಕ್ಗೆ ಒಳ್ಳೆ ಮೆಡಿಸಿನ್ಸ್ ಇದ್ದು ಅದು ಟ್ರೀಟ್ಮೆಂಟ್ ತೊಗೊಂಡಾಗ ಅದು ಕಂಪ್ಲೀಟಾಗಿ ಗುಣ ಪಡಬೇಕು. ಅದು ಆಗ್ತಾ ಇಲ್ಲ ಅಂದಾಗ ಪಿತ್ತಕೋಶದ್ದು ನಾವು ಕಲ್ಲಿದ್ದು ಅದರಿಂದ ತೊಂದರೆ ಕೊಡ್ತಾ ಇದೆ, ಅಸಿಡಿಟಿ ಥರ ಆಗ್ತಾ ಇದೆ ಅಂದರೆ ಸರ್ಜರಿ ಮಾಡಿದ್ದೀವಿ. ಸರ್ಜರಿ ಮಾಡಿದಾಗ ತುಂಬ ಜನಕ್ಕೆ ತುಂಬ ಇಂಪ್ರೂವ್ಮೆಂಟು ಆಗಿದೆ, ಅವ್ರಿಗೆ ಅಸಿಡಿಟಿ ಪ್ರಾಬ್ಲಮ್ ಆಲ್ಮೋಸ್ಟ್ ಕಂಪ್ಲೀಟಾಗಿ ಕಮ್ಮಿನೂ ಆಗಿದೆ. ಸೊ ನಾವು ಎಂಡೋಸ್ಕೋಪಿ ಮಾಡಿ ಗ್ಯಾಸ್ಟ್ರೈಟಿಸ್ ಅಂತ ಕನ್ಫರ್ಮ್ ಮಾಡಿ ಅದಕ್ಕೆ ಟ್ರೀಟ್ಮೆಂಟ್ ಮಾಡಿ ನಂತರ ವಾಪಸ್ ಅದೇ ಥರ ಅಸಿಡಿಟಿ ಸಿಮ್ಟಮ್ಸ್ ಬರ್ತಿದ್ದರೆ ಪಿತ್ತಕೋಶದ ಕಲ್ಲನ್ನ ತೆಗ್ಸೋಕ್ಕೆ ಖಂಡಿತ ನಾವು ಸಜೆಸ್ಟ್ ಮಾಡ್ತೀವಿ. ಸೊ ಬಂದು ಒಂದ್ಸಲಿ ಭೇಟಿ ಮಾಡಿ. ಸೊ ಅದರಿಂದ ಏನು ಬೆಸ್ಟ್ ನಿಮಗೆ ಪ್ರಾಬ್ಲಮ್ ಸಾಲ್ವ್ ಆಗೋಕ್ಕೆ ಚಿಕಿತ್ಸೆ ಇದೆ ಅದನ್ನು ಸಜೆಸ್ಟ್ ಮಾಡ್ತೀವಿ.
Okay, thank you for calling madam. Sir, ಈಗ ಸ್ಟೋನ್ಸ್ ಇರುತ್ತೆ, ಮತ್ತೆ ಆಪ್ರೇಷನ್ ಆಗಿ ಎಲ್ಲ ಕ್ಯೂರ್ ಆದಮೇಲೆ ಮತ್ತೆ ಆಗೋ ಚಾನ್ಸಸ್ ಏನಾದರೂ ಇರುತ್ತಾ ಸರ್?
ಸೊ ಈ ಲಿವರಲ್ಲಿ ಬರುವಂಥ ಜ್ಯೂಸ್ ಬೈಲ್ ಮತ್ತು ಸ್ಟೋರ್ ಆಗೋದು ಪಿತ್ತಕೋಶ, ಅದ್ರಲ್ಲಿ ಮಾತ್ರ ಪಿತ್ತಕೋಶದಲ್ಲಿ ಮಾತ್ರ ಸ್ಟೋನ್ ಆಗೋ ಚಾನ್ಸಸ್ ಇರುತ್ತೆ. ಲಿವರಲ್ಲಾಗಲಿ ಇಲ್ಲ ಲಿವರ್ದು main pipe common bile duct ಅಲ್ಲಿ ಸ್ಟೋನ್ಸ್ಗಳಾಗಲ್ಲ ಕಾಮನ್ ಆಗಿ. ಬಟ್ ಏನಾದ್ರು ಪಿತ್ತಕೋಶದಿಂದ ಜಾರಿ ಕಲ್ಲುಗಳು ಮೇನ್ ಪೈಪಲ್ಲಿ ಬಿದ್ದಿದ್ದರೆ ಆವಾಗ ಆಪ್ರೇಷನ್ ಆದಮೇಲೆ ಅವ್ರಿಗೇನು ಮೇಜರಾಗಿ ತೊಂದರೆ ಕಂಡು ಬಂದಿಲ್ಲ, ಅವ್ರಿಗೆ ಫ್ಯೂಚರಲ್ಲಿ ಇದೇ ಥರ ಯಾವಾಗಾದ್ರು ಹೊಟ್ಟೆ ನೋವು ಬಂದು ಸ್ಕ್ಯಾನ್ ಮಾಡಿದಾಗ ಮೇನ್ ಪೈಪಲ್ಲಿ ಚಿಕ್ಕದ ಕಲ್ಲುಗಳು ಕಂಡು ಬಂದಿದೆ ಬರೋ ಸಾಧ್ಯತೆ ಇರುತ್ತೆ. ಬಟ್ ಏನೂ ಸ್ಲಿಪ್ ಆಗಿಲ್ಲ ಅಂತ ಅಂದರೆ ಯೂಶಲಿ ಲಿವರ್ ಇಲ್ಲ ಪಿತ್ತಕೋಶದ ಮೇನ್ ಪೈಪಲ್ಲಿ ಸ್ಟೋನ್ಸ್ಗಳು ಏನೂ ಆಗಲ್ಲ. ಸೊ ಒಂದ್ಸಲಿ ತೆಗೆದ್ರೆ ಖಂಡಿತ ಸ್ಟೋನ್ಸ್ ಪುನಃ ಬರಲ್ಲ. ಬಟ್ ಕಿಡ್ನಿ ಸ್ಟೋನ್ಸ್ ಬೇರೆ, ಕಿಡ್ನಿ ಸ್ಟೋನ್ಸಲ್ಲಿ ಒಂದ್ಸಲಿ ಸ್ಟೋನ್ ತೆಗೆದ್ರೂ ಪುನಃ ಕಲ್ಲುಗಳಾಗೋ ಸಾಧ್ಯತೆ ಖಂಡಿತ ಇರುತ್ತೆ.
ಓಕೆ ಸರ್, ಮತ್ತೊಬ್ರು ಕಾಲರ್ ಇದ್ದಾರೆ, ಮಾತಾಡೋಣ. ಹಲೋ.
ಮೇಡಮ್.
ಹಲೋ.
ಸತೀಶ್ ಅಂತ ಹೇಳಿ ಮೈಸೂರಿಂದ.
ಓಕೆ ಸರ್, ಏನು ಪ್ರಾಬ್ಲಮ್ ಇದೆ ಮಾತಾಡಿ, ಡಾಕ್ಟರ್ ಇದ್ದಾರೆ.
ಮೇಡಮ್, ನಮಗೆ ಗ್ಲಾಡ್ ಬ್ಲೇಡ್ ಅವ್ರು ಹೊಟ್ಟೆ ನೋವು ಬಂದು ಒಂದು 2 ವರ್ಷದಿಂದ ತುಂಬಾ ಹೊಟ್ಟೆ ನೋವು ಬರ್ತಿತ್ತು.
ಹಾಂ ಹೇಳಿ ಸರ್.
ನಾವು ಹೊಟ್ಟೆ ನೋವು ಬರ್ತಿತ್ತು ಸರ್, ನಮ್ಗೆ ತುಂಬಾ ಹೊಟ್ಟೆ ನೋವು ಬರ್ತಿತ್ತು. ನಾವು ಅಲ್ಲಿಗೆ ಹೊಟ್ಟೆ ನೋವು ಫಸ್ಟ್ ಎಲ್ಲ ಹಾಸ್ಪಿಟ್ಲ್ ತೋರಿಸಿದಾಗ ಅವರು ಇಲ್ಲ ಗ್ಯಾಸ್ಟ್ರಿಕ್ ಆಗದ ಅದು ಇದಾಗದ ಇದಾಗದ ಅಂತ ಹೇಳಿದ್ರು. ಮತ್ತೆ ಇನ್ನೊಂದು 15 ದಿವಸಕ್ಕೆ ಸೇಮ್ ಅದೇ ತರ ಹೊಟ್ಟೆ ನೋವು ಬಂತು. ಅವಾಗ ಸ್ಕ್ಯಾನಿಂಗ್ ಬರ್ಕೊಟ್ಟಿದ್ರು. ಅವಾಗ ಹೋಗಿ ತೋರ್ಸೋದಕ್ಕೆ ನಿಮ್ಗೆ ಇದಾಗಿದೆ, ಗ್ಲಾಡ್ ಬ್ಲೇಡರ್ ಇದೆ 4.5 mm ಅಂದ್ರು. ಆಮೇಲೆ ಲಿವರ್ದು ಸ್ವಲ್ಪ ಊತ ಬಂದಿದೆ ಅಂತಂದ್ರು. ಆಮೇಲೆ ನಮಗೆ ಡಾಕ್ಟರ್ಗಳು ಗ್ಲಾಡ್ ಬ್ಲೇಡರ್ ಟ್ಯಾಬ್ಲೆಟ್ ನ ಒಂದು ಕಂಟಿನ್ಯೂಸ್ ಆಗಿ ಒಂದು 4-5 ತಿಂಗಳು ಕೊಟ್ಟರು ಸರ್. ಹೊಟ್ಟೆ ನೋವು ನಿಲ್ತು, ಒಂದು ಈಗ ಕಮ್ಮಿ ಆಗಿದೆ, ಒಂದು ವರ್ಷ ತನಕ ಹೊಟ್ಟೆ ನೋವು ಏನಿಲ್ಲ ಸರ್. ಅದರಿಂದ ಈಗ ಏನು ಮತ್ತೇನಾರ ಒಳಗೆ ಏನೋ ಲಿವರ್ ಏನೋ ಪ್ರಾಬ್ಲಮ್ ಆಗುತ್ತೆ ಸರ್ ಅದರಿಂದ?
ಸೊ ಈ ಟ್ರೀಟ್ಮೆಂಟ್ ಏನು ಕರ್ಗ್ಸೋಕ್ಕೆ ಅಂತ ಟ್ಯಾಬ್ಲೆಟ್ ಕೊಟ್ಟಿದ್ದಾರೆ, ಅದು 90-95% ಎಫೆಕ್ಟಿವ್ ಇರಲ್ಲ. ಸೊ ಪುನಃ ನೀವು ಸ್ಕ್ಯಾನ್ ಮಾಡಿ ಅದರಲ್ಲಿ ಕಲ್ಲುಗಳಿದೆ ಮತ್ತು ನಿಮ್ಗೆ ತೊಂದರೆ ಕೊಡ್ತಾ ಇದೆ, ಕಲ್ಲಿಂದನೇ ನಿಮಗೆ ಹೊಟ್ಟೆ ನೋವು ಬರ್ತಾ ಇದೆ ಅಂತ ಕನ್ಫರ್ಮ್ ಮಾಡಿದ್ರೆ ಖಂಡಿತ ಪಿತ್ತಕೋಶದ ಆಪ್ರೇಷನ್ ಮಾಡಿಸೋದು ಉತ್ತಮ. ಆ ಕಲ್ಲು ಪಿತ್ತಕೋಶದಲ್ಲಿದ್ದು ತೊಂದರೆ ಕೊಡ್ತಾ ಇದ್ದರೆ ಇಲ್ಲ ಪಿತ್ತಕೋಶದಿಂದ ಕೆಳಗಡೆ ಸ್ಲಿಪ್ ಆಯಿತು ಅಂದರೆ ನಿಮ್ಗೆ ಇನ್ನೂ ತೊಂದರೆಗಳು ಜಾಸ್ತಿ ಆಗುತ್ತೆ. ಸೊ ಪಿತ್ತಕೋಶದ ಕಲ್ಲಿಂದ ನಿಮ್ಗೆ ತೊಂದರೆ ಕೊಡ್ತಿದೆ ಅಂತ ನಿಮ್ಮ ಡಾಕ್ಟರ್ ಸಜೆಸ್ಟ್ ಮಾಡಿ ಅದಕ್ಕೆ ಚಿಕಿತ್ಸೆ, ಸರ್ಜರಿ ಅಂತ ಸಜೆಸ್ಟ್ ಮಾಡಿದ್ರೆ ಖಂಡಿತ ನಿಮಗೆ ಅದರಿಂದ ಬೆನಿಫಿಟ್ ಆಗುತ್ತೆ.
Okay, thank you for calling sir. Sir, ಈಗ ಫೈನಲಿ ವೀವರ್ಸಿಗೆ ಏನು ಹೇಳ್ತೀರಾ? ಸಾಕಷ್ಟು ಜನ ಅವ್ರ ಪ್ರಾಬ್ಲಮ್ ಕೂಡ ಹೇಳ್ಕೊಂಡ್ರು. ಸೊ ಈ ಪಿತ್ತಕೋಶನ ಕಲ್ಲದ ಬಗ್ಗೆ ಫೈನಲಿ ಏನು ಹೇಳ್ತೀರಾ ಸರ್?
ಸೊ ಪಿತ್ತಕೋಶ ಕಲ್ಲು ಮತ್ತು ಅದರಿಂದ ಆಗೋ ತೊಂದರೆಗಳು ನಮ್ಮ ಸರ್ಜನ್ಸ್ಗೆ one of the commonest problem. ಅದು ಪೇಷಂಟ್ಸ್ ತೊಂದರೆ ಇದೆ ಅಂತ ಬಂದು ನೋಡೋದು ತುಂಬ ಕಾಮನ್. ಸೊ ಅದರಲ್ಲಿ ಪಿತ್ತಕೋಶದ ಕಲ್ಲಿಂದ ಕನ್ಫರ್ಮ್ ಆಯಿತು, ಇದರಿಂದನೇ ಅವ್ರಿಗೆ ತೊಂದರೆ ಆಗ್ತಾ ಇದೆ ಅಂತ ಸ್ಕ್ಯಾನಿಂಗ್ ಮುಖಾಂತರ, ಬ್ಲಡ್ ಟೆಸ್ಟ್ ಮುಖಾಂತರ ಕನ್ಫರ್ಮ್ ಆದರೆ ಖಂಡಿತ ಅವ್ರಿಗೆ ಶಸ್ತ್ರಚಿಕಿತ್ಸೆ, ಲ್ಯಾಪ್ರೋಸ್ಕೋಪಿಕ್, ಈಗ ಲೇಟೆಸ್ಟಾಗಿ ರೋಬೋಟಿಕ್ ಅಂತ ಟೆಕ್ನಾಲಜಿ ಬಂದಿದೆ, ಅದರಿಂದ ಮಾಡಿ ಪಿತ್ತಕೋಶ ಮತ್ತು ಕಲ್ಲು ಎರಡೂ ತೆಗೆಯೋದ್ರಿಂದ ಅವ್ರಿಗೆ ಖಂಡಿತ ಬೆನಿಫಿಟ್ ಇದೆ. ತೆಗ್ಸಿಲ್ಲ, ನೆಗ್ಲೆಕ್ಟ್ ಮಾಡಿದ್ರೆ ಅದರಿಂದ ಆಗೋ ಕಾಂಪ್ಲಿಕೇಶನ್ಸ್, ಕಲ್ಲು ಜಾರಿ ಜಾಂಡೀಸ್ ಆಗ್ಬೋದು, ಪ್ಯಾಂಕ್ರಿಟೈಟಿಸ್ ಆಗ್ಬೋದು, ಅದರಿಂದ ಅವ್ರಿಗೆ ತುಂಬ ತೊಂದರೆಗಳಾಗತ್ತೆ. ಸೊ ಪಿತ್ತಕೋಶ ಕಲ್ಲಿಂದ ಅವ್ರಿಗೆ ತೊಂದರೆ ಕೊಡ್ತಿದೆ ಅಂತ ಕನ್ಫರ್ಮ್ ಆದರೆ ಸರ್ಜರಿ ಮಾಡಿಸೋದು ತುಂಬ ಒಳ್ಳೆಯದು. ಸರ್ಜರಿ ಲ್ಯಾಪ್ರೋಸ್ಕೋಪಿಕ್ ವಿಧಾನದಿಂದ ಮಾಡೋದ್ರಿಂದ ಅವ್ರಿಗೆ ರಿಕವರಿ ತುಂಬ ಸ್ಮೂತಾಗಿರುತ್ತೆ. ಒಂದು ದಿವಸದಲ್ಲಿ ಮನೆಗೆ ಹೋಗ್ಬೋದು, ಒಂದು ವಾರದಲ್ಲಿ ಅವರು ಕಂಪ್ಲೀಟ್ ರಿಕವರಿ ಆಗಿ ಅವ್ರದ್ದು ರೊಟೀನ್ ಆ್ಯಕ್ಟಿವಿಟೀಸ್ನ ಫಾಲೋ ಮಾಡ್ಬೋದು. ಮಾಡೋದ್ರಿಂದ ಏನು ಮೇಜರಾಗಿ ಸೈಡ್ ಎಫೆಕ್ಟ್ಸ್ ಇರಲ್ಲ. ಅವ್ರದ್ದು ದಿನನಿತ್ಯ ಕಾರ್ಯಗಳಾಗಲಿ, ಅವರ ಊಟ ತಿಂಡಿಗಳ ಮಾಮೂಲಿ ಅವ್ರದ್ದು ಫುಡ್ ಇಂಟೇಕ್ ಆಗಲಿ, ಮೇಜರಾಗಿ ಏನು ಚೇಂಜಸ್ ಇರಲ್ಲ. ಅವ್ರದ್ದು ಡೈಜೆಷನ್, ಅಬ್ಸಾರ್ಪ್ಷನ್ ಕಾಮನ್ ಆಗಿರುತ್ತೆ. ತುಂಬ ಜನ ನಮಗೆ ಪಿತ್ತಕೋಶ ಸರ್ಜರಿ ಆದಮೇಲೆ ತುಂಬ ಲೂಸ್ ಮೋಷನ್ಸ್ ಆಗುತ್ತೆ, ಅದರಿಂದ ಏನಾದ್ರು ಪ್ರಾಬ್ಲಮ್ ಆಗುತ್ತಾ ಅಂತ, ಆ ಥರ ಏನೂ ಸೈಡ್ ಎಫೆಕ್ಟ್ಸ್ ಇರಲ್ಲ. ಸೊ ಸರ್ಜರಿ ರೈಟ್ ಟೈಮಲ್ಲಿ ಮಾಡಿಸಿದ್ರೆ ಖಂಡಿತ ಅವ್ರಿಗೆ ಅದರಿಂದ ಬೆನಿಫಿಟ್ ಇದೆ.
ಓಕೆ ಸರ್, ಫೈನಲಿ ನಿಮ್ಮ ಹಾಸ್ಪಿಟಲಲ್ಲಿ ಸಿಗೋ ಫೆಸಿಲಿಟೀಸ್ ಬಗ್ಗೆ ಹೇಳೋದಾದ್ರೆ?
ನಾನು ನಾರ್ತ್ ಸೈಡ್ ಮಣಿಪಾಲ್ ಹಾಸ್ಪಿಟಲ್ ಮಲ್ಲೇಶ್ವರಮಲ್ಲಿ ಕೆಲಸ ಮಾಡೋದು. ಅಲ್ಲಿ ಎಲ್ಲ ಬೇಸಿಕ್ ಇನ್ವೆಸ್ಟಿಗೇಷನ್ಸಿಂದ ಹಿಡಿದು ಅಡ್ವಾನ್ಸ್ಡ್ CT scan ಎಲ್ಲ ಇರೋದ್ರಿಂದ ಪಿತ್ತಕೋಶದಲ್ಲಿ ಆಗಿರೋ ಕಲ್ಲುಗಳು, ಅದರಿಂದ ಏನೇ ಸರ್ಜರಿ ಬೇಕು, ಎಂಡೋಸ್ಕೋಪಿ ಬೇಕಾಗ್ಬೋದು ಅಂತ ಅಂದರೆ ಎಲ್ಲ ಫೆಸಿಲಿಟೀಸ್ ನಮ್ಮ ಹಾಸ್ಪಿಟ್ಲಲ್ಲಿದೆ. ಡೇ ಕೇರ್ ಫೆಸಿಲಿಟಿನೂ ಖಂಡಿತ ಮಾಡಿಕೊಡ್ಬೋದು. ಇದಲ್ಲದೆ ಅಡ್ವಾನ್ಸ್ಡ್ ರೋಬೋಟಿಕ್ಗೂ ಟೈಅಪ್ ಮಾಡ್ಕೊಂಡಿದ್ದೀವಿ ಯಶವಂತಪುರ ಮಣಿಪಾಲ್ ಹಾಸ್ಪಿಟಲಲ್ಲಿ. ಸೊ ಖಂಡಿತ ನಮ್ಮ ಹಾಸ್ಪಿಟ್ಲಲ್ಲಿ ಬರೋ ಪೇಷಂಟ್ಸ್ಗೆ ಬೆಸ್ಟ್ ಟ್ರೀಟ್ಮೆಂಟ್ ಕೊಡೋಕ್ಕೆ ನಮ್ಮ ಹಾಸ್ಪಿಟ್ಲಲ್ಲಿ ಎಲ್ಲ ಥರ ಇನ್ಫ್ರಾಸ್ಟ್ರಕ್ಚರ್ ಇದೆ.
ಓಕೆ, thank you sir, ಸಾಕಷ್ಟು ಇನ್ಫಾರ್ಮೇಷನ್ ಕೊಟ್ಟು thank you so much.
Thank you.
Yes ವೀಕ್ಷಕರೇ, ಇವತ್ತಿನ ಕಾರ್ಯಕ್ರಮದಲ್ಲಿ ಪಿತ್ತಕೋಶ ಕಲ್ಲು ಅಂದರೆ ಏನು, ಯಾಕೆ ಬರುತ್ತೆ, ಯಾವ ರೀತಿ ಟ್ರೀಟ್ಮೆಂಟ್ ತಗೋಬೇಕು ಅನ್ನೋದ್ರ ಬಗ್ಗೆ ಸೊ ಡಾಕ್ಟರ್ ನಿಮಗೆ ತಿಳಿಸ್ಕೊಟ್ರು. ನೀವು ಕೂಡ ಈ ರೀತಿಯ ಹೆಲ್ತ್ ಡಿಸೀಸಿಂದ ಬಳಲ್ತಾ ಇದ್ರೆ, ತುಂಬ ಕಡೆ ತೋರಿಸಿ ಎಲ್ಲೂ ಕ್ಯೂರ್ ಆಗಿಲ್ಲ ಅಂತ ಅಂದರೆ ನಮ್ಮ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿ ಭೇಟಿ ಮಾಡ್ಬೋದು. ಆ್ಯಂಡ್ ಹಾಸ್ಪಿಟಲು ಆಪೋಸಿಟ್ ರೈಲ್ವೆ ಸ್ಟೇಷನ್ ಮಲ್ಲೇಶ್ವರಂನಲ್ಲಿ ಮಣಿಪಾಲ್ ಹಾಸ್ಪಿಟಲ್ ಇದೆ. ಸೊ ನೀವು ವಿಸಿಟ್ ಮಾಡಿ ನಿಮ್ಮ ಪ್ರಾಬ್ಲಮಿಗೆ ನೀವು ಸೊಲ್ಯೂಷನನ್ನು ತಗೋಬೋದು. ನಿಮ್ಮ ಏನು ನಿಮ್ಮ ಆರೋಗ್ಯ ಸಮಸ್ಯೆ ಇದೆ, ಪಿತ್ತಕೋಶ ಕಲ್ಲು, ಅದಕ್ಕೆ ಟ್ರೀಟ್ಮೆಂಟ್, ಬೆಸ್ಟ್ ಟ್ರೀಟ್ಮೆಂಟನ್ನು ತಗೋಬೋದು. ಇದಾಗಿತ್ತು ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ಚಿನ್ನ ಕೊಳ್ಳಲು ಹಾಗೂ ಮಾರಾಟ ಮಾಡುವ ನೂರಾರು ಕಂಪನಿಗಳಿದ್ದಾವೆ. ಆದರೆ ನಮ್ಮ ಬೆನಕ ಗೋಲ್ಡ್ ಕಂಪನಿಯು ನೀವು ಅಡಟ್ಟ ಚಿನ್ನವನ್ನು ಬಿಡಿಸಿ ಅಧಿಕ ಬೆಲೆಯನ್ನ ಕೊಡ್ತಾರೆ. ನೀವು ಮಾರಾಟ ಮಾಡಿದ ಒಡವೆಯನ್ನು ತಿಂಗಳ ಕಂತಿನ ಮುಖಾಂತರ ಮತ್ತೆ ಪಡೆಯಬಹುದು. ನಂಬರ್ ಅಂದ್ರೆ ನಾನು, ಕಂಪ್ನಿ ಅಂದ್ರೆ Benaka Gold company.
Call Benaka Gold Company. 6.